ಇಲ್ಲಿ ಹೆಂಗೆ ಸೆಟ್ ಮಾಡಿದೀವಿ ಅಂತ ಹೇಳಿದ್ರೆ, ಈಗ ನೈಂಟಿ ನೈನ್ ಟ್ರೆಂಡ್ ನಡೀತಿದೆ. ಎಲ್ಲ ಕಡೆ ಹೊಡೆದ್ರೆ ninety nine mall, ninety nine market, ninety nine market ನಡೀತಿದೆ.
ಓಕೆ,
ನಾವೆಲ್ಲ ಆ ಥರ ಎಲ್ಲ ವಸ್ತುಗಳನ್ನ ಫಾರ್ಟಿ ನೈನ್ಗೆ ತಂದಿದ್ದೀವಿ.
ಯಾಕಂದ್ರೆ ಇದೆಲ್ಲ ಐದು ರೂಪಾಯಿ.
ಐದು ರೂಪಾಯಿ ಹತ್ತು ರೂಪಾಯಿ ಹಂಗಿರುತ್ತೆ. ಐದು ರೂಪಾಯಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಮ್ಯಾಕ್ಸಿಮಮ್ ಅಂದ್ರೆ ಇಪ್ಪತ್ತು ರೂಪಾಯಿ ತನಕ ಇರುತ್ತೆ ಇದ್ರಲ್ಲಿ ಅಷ್ಟೇ.
Okay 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 okay
ಮತ್ತೆ ಮಕ್ಕಳ ಚಪ್ಪಲಿಗಳು ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ. ಇಪ್ಪತ್ತು ರೂಪಾಯಿಂದ ಹತ್ತೊಂಬತ್ತು ರೂಪಾಯಿ ಹಾಕಿದೀವಿ, ಹತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಇರುತ್ತೆ.
okay okay
ಟೂ ಹಂಡ್ರೆಡ್ ತನಕ ವರ್ತ್ ಬರುವ ಐಟಮ್ಗಳು ನೈಂಟಿ ನೈನ್ ತಂದಿದ್ದೀವಿ.
ಹಾಂ,
ಹಂಡ್ರೆಡ್ ತನಕ ವರ್ತ್ ಬರೋ ಐಟಮ್ಗಳು ಫಾರ್ಟಿ ನೈನ್ ತಂದಿದ್ದೀವಿ. ಈ ಐಟಮ್ ಒಂದು ನೋಡಿ, ಇದೊಂದು ವಿತ್ ಲೇಸ್ ಬರಲ್ಲ, ಇದು ನಾರ್ಮಲ್ ಟ್ರೌಸರ್ ಬರುತ್ತೆ. ಐದು ಪೀಸಿಗೆ ನೂರು ರೂಪಾಯಿ ಬರುತ್ತೆ. ಬೇರೆ ಐದು ಪೀಸ್ ಐದು ಪೀಸ್ ತಗೊಂಡ್ರೆ ನೂರು ರೂಪಾಯಿ. ಅದೇ ಥರ ಐದು ಪೀಸಿಗೆ ನೂರು ರೂಪಾಯಿ ನೋಡಿ. ಈ ಥರ ಡೈಲಿ ವೇರ್ಸ್ ಮಕ್ಕಳಲ್ಲಿ ತುಂಬ ಇದೆ. ಇದರಲ್ಲಿ ಯಾವ ಟಾಪ್ಸ್ ತಗೊಂಡ್ರು ನಿಮಗೆ ನೈಂಟಿ ನೈನ್ ನೈಂಟಿ ದೊಡ್ಡ ಟವಲ್ ಬರುತ್ತೆ, ಬಾತ್ ಟವಲ್ಸ್ ಬರುತ್ತೆ. ಇದು ಫಾರ್ಟಿ ನೈನ್ ಬರುತ್ತೆ, ದೊಡ್ಡ ಟವಲ್ ಇದು ಫಾರ್ಟಿ ನೈನ್ ರುಪೀಸ್ ಬರುತ್ತೆ ಅಷ್ಟೇ.
ಓಕೆ, ಹಾಂ, ಹೌದು ಹೌದು ಹೌದು. ಹ್ಞೂ
ಹಂಗೆ ಕುಷನ್ ಕವರ್ ನೋಡಿ, ಕುಷನ್ ಕವರ್ ಅಂತೂ ತುಂಬಾ ಲಾಟ್ ಹಾಕಿದೀವಿ, ತುಂಬಾ ವೆರೈಟೀಸ್ ಇದೆ, ಎಲ್ಲ ಫಾರ್ಟಿ ನೈನ್ ಬರುತ್ತೆ.
ಹ್ಞೂ
ಮ್ಯಾಟ್ಸ್ಗಳು ಫಾರ್ಟಿ ನೈನ್ ತುಂಬಾ ವೆರೈಟಿ, ರಬ್ಬರ್ ಹಿಂದಗಡೆ ರಬ್ಬರ್ ಬರುತ್ತೆ, ಮೇಲ್ಗಡೆ ನಾರ್ಮಲ್ ಹುಲ್ ಬರುತ್ತೆ, ಅದು ಫಾರ್ಟಿ ನೈನ್ ಬರುತ್ತೆ. ಹಂಗೆ ಬಂದು ನೋಡಿ ಕಾಟನ್ ಇನ್ನು ಮ್ಯಾಟ್ ಅಲ್ಲಿ ತುಂಬಾ ಫಾರ್ಟಿ ನೈನ್ ಸೆಟ್ ಮಾಡಿದೀವಿ. ಇದು ಲಾಸ್ಟ್ ನಾವು ಅಲ್ಲಿ ಸೆವೆಂಟಿ ಏಯ್ಟಿಗೆ ಸೇಲ್ ಆಗಿರೋದು ಎಲ್ಲ ಫಾರ್ಟಿ ನೈನ್ಗೆ ತಂದಿದ್ದೇವೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಪೀಸ್ ಮ್ಯಾಗಿ ಈಗ ತೊಂಬತ್ತೊಂಬತ್ತು ರೂಪಾಯಿ. ನಾನು ಮಾರ್ಕೆಟ್ ಹುಡುಕಿ ಹುಡುಕಿ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ತೇವೆ, ಬಲ್ಕ್ ಪರ್ಚೇಸ್ ಮಾಡ್ತೇವೆ, ಮತ್ತೆ ಮಾರ್ಜಿನ್ ಕಡಿಮೆ ಇಡ್ತೇವೆ.
ಓಕೆ ಓಕೆ,
ಪ್ಲಸ್ ನಮ್ದು ಶಾಪ್ ನೋಡಿ, ಶಾಪ್ ಸೆಟಪ್ ಹಿಂಗೆ ಇರುತ್ತೆ.
ಹೌದು, ಓಕೆ
ನಾವೇ ನಾವೇ ಡೆಕೋರೇಷನ್ ಮಾಡ್ಕೊಳ್ಳೋದು, ಯಾವ್ದು ದುಡ್ಡು ಖರ್ಚು ಮಾಡಿ ಡೆಕೋರೇಷನ್ ಮಾಡ್ಕೊಳ್ಳಲ್ಲ.
ಓಕೆ,
ಹಂಗೆ ಏನೆಲ್ಲ ಸೇವ್ ಮಾಡ್ಲಿಕ್ಕೆ ಆಗುತ್ತೋ ಅದೆಲ್ಲ ಸೇವ್ ಮಾಡೋ ಕಡೆಯಿಂದ ಸೇವ್ ಮಾಡ್ಬೋದು ಅಂದ್ಬಿಟ್ಟು ಪ್ರೈಸ್ ಕಡಿಮೆ ಹಾಕಿರ್ತೇವೆ.
ಗ್ರಾಹಕರಿಗೆ ಕಡಿಮೆಯಲ್ಲಿ ಕೊಡ್ತಾ ಇದ್ದೀರಾ.
ಹೌದು ಹೌದು.
okay ಓಕೆ ಹ್ಮ್ ಓಕೆ
forty nine fifteen ಇದೆರಡು ಸೇರಿ ಫಾರ್ಟಿ ನೈನ್ ಅಷ್ಟೇ. ಐದು ಪೀಸ್ ಬರುತ್ತೆ, ಐದು ಪೀಸಿಗೆ ನೂರು ರೂಪಾಯಿ ಅಷ್ಟೇ. ರಫ್ ಅಂಡ್ ಟಫ್ ಅಲ್ಲಿ ಆರ್ಟಿಫಿಷಿಯಲ್ ಫ್ಲವರ್ಸ್ ದೊಡ್ಡ ರೇಂಜ್ ಸೆಟ್ ಮಾಡಿದ್ದೇವೆ, ದೊಡ್ಡ ಸೆಟ್ ಮಾಡಿದ್ದೇವೆ.
ಹ್ಮ್ ಓಕೆ, ವಾವ್, ಸೂಪರ್ ಇದೆ ಮಾತ್ರ.
ಇದರಲ್ಲೂ ಫಾರ್ಟಿ ನೈನ್ ಸೆಟ್ ಮಾಡಿದ್ದೇವೆ. ಈಗ ಬೆಲ್ಟ್ ಫಾರ್ಟಿ ನೈನ್ ಅಲ್ಲಿ ಇದೆ, forty nine belt forty nine ನೋಡಿ. ಆ ಕಡೆ ಮಕ್ಕಳ ಕ್ಯಾಪ್ಸ್ ಗಳೆಲ್ಲ ಫಾರ್ಟಿ ನೈನ್ ರುಪೀಸ್ ಎಲ್ಲ ಇದು.
Okay
ಈ ಕಡೆ ಬಂದ್ರೆ ದೊಡ್ಡವ್ರ ಕ್ಯಾಪ್ಸ್ ಬಂದ್ರೆ ನೈಂಟಿ ನೈನ್ ನೋಡಿ, ಒಳ್ಳೆ ಕ್ವಾಲಿಟಿ ಕ್ಯಾಪ್ಸ್ ನೈಂಟಿ ನೈನ್ ಇದೆ.
okay
ಅದೇ ತರ ಪರ್ಸ್ಗಳು ಸೆಟ್ ಮಾಡಿದ್ದೇವೆ, ಫಾರ್ಟಿ ನೈನ್ ನೈಂಟಿ ನೈನ್ ಒಟ್ಟು ಪರ್ಸ್ಗಳು ಸೆಟ್ ಮಾಡಿದ್ದೇವೆ.
ಓಕೆ
ಮತ್ತೆ ಸನ್ ಗ್ಲಾಸ್ಗಳು, ಸನ್ ಗ್ಲಾಸ್ ಯಾವುದೇ ತಗೊಳ್ಳಿ ನಲವತ್ತೊಂಬತ್ತು ರೂಪಾಯಿ.
ಓಕೆ
ಸನ್ ಗ್ಲಾಸ್ ನಾವು ಹಂಗೆ ಸೆಟ್ ಮಾಡಿದ್ರೆ ಯಾವ ತಗೊಂಡ್ರೆ ನಲವತ್ತೊಂಬತ್ತು ರೂಪಾಯಿ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ನನ್ನ ಜೊತೆಗೆ ಫಾಜಿಲ್ ಅವರಿದ್ದಾರೆ. ಬ್ರದರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ನಮಸ್ತೆ ಬ್ರದರ್. ಹೌದು ಚೆನ್ನಾಗಿದ್ದೀನಿ.
ಓಕೆ, ಕಳೆದ ಕೆಲವು ಸಮಯದಿಂದ ನಾವಿಬ್ಬರು ಮೀಟ್ ಆಗ್ತಾ ಇದ್ದೀವಿ. ಯಾಕೆಂತ ಹೇಳಿದ್ರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂತಹ ಬಡ ಜನರಾಗಿರ್ಬೋದು, ಮಧ್ಯಮ ಆಗಿರ್ಬೋದು, ಶ್ರೀಮಂತ ವರ್ಗಕ್ಕೆ ನೇರವಾಗಿ ಫ್ಯಾಕ್ಟರಿಯಿಂದ ತಂದಿರತಕ್ಕಂತಹ ಮನೆಗೆ ಬೇಕಾಗಿರುವಂತಹ ವಸ್ತುಗಳನ್ನ ಕೇವಲ ಐದು ರೂಪಾಯಿಯಿಂದ ಪ್ರಾರಂಭ ಆಗಿ ನಮ್ಮ ಕೈಗೆಟುಕುವಂತ ದರದಲ್ಲಿ ನೀಡ್ತಕ್ಕಂಥ ಸಂಸ್ಥೆ ಯಾವುದು ಅಂತ ಹೇಳಿದ್ರೆ ಆಲ್ರೆಡಿ ನಿಮಗೆ ಗೊತ್ತೇ ಇದೆ. ಬೇರೆ ಬೇರೆ ಕಡೆಗಳಲ್ಲಿ ನಾವು ಮಾಡಿರುವಂತಹ ವಿಡಿಯೋಗಳಿಗೆ ಒಳ್ಳೆ ರೀತಿಯ ಸಹಕಾರವನ್ನ ಕೊಟ್ಟು ನಿಮ್ಮ ಮನೆಗೆ ಬೇಕಾಗಿರುವಂತಹ ಐಟಮ್ಸ್ ಗಳನ್ನ ಜಾಣ್ಮೆಯಿಂದ ಕೊಂಡೊಯ್ದಿದ್ದೀರಾ. ಅದಕ್ಕಾಗಿ ಎಲ್ರಿಗೂ ನಾವು ಧನ್ಯವಾದ ಸಲ್ಲಿಸೋಣ.
ಹೌದು ಹೌದೌದು
ಮೊದಲಿಗೆ ಕಡಬ, ನಂತರ ಸುಳ್ಯ. ಸೊ ಇವಾಗ ನಾನು ಬಂದಿರುವಂತಹದ್ದು ಮಹಾಲಾಭದ ವಿಚಾರದಲ್ಲಿ ನಾವೆಲ್ಲ ಅಲ್ಲಿ ಮೀಟ್ ಆಗಿದ್ವಿ. ಆದ್ರೆ ಒಂದು ಸಣ್ಣ ಹೆಸರಿನ ಬದಲಾವಣೆ, ಮಹಾಮಾರ್ಟ್ ಅಂತ ನಮ್ಮ ಕಣ್ಣ ಮುಂದೆ ಬಂದಿದೆ.
ಹೌದೌದು
ಈ ಬಾರಿ ಉಪ್ಪಿನಂಗಡಿಯ ಎಚ್ ಎಂ ಆಡಿಟೋರಿಯಂನ ಪಕ್ಕ ಜ್ಞಾನಭಾರತಿ ಇನ್ಸ್ಟಿಟ್ಯೂಷನ್ ನ ಎದುರು ಭಾಗದಲ್ಲೇ ಮಹಾಮಾರ್ಟ್ ಅನ್ನುವಂತಹ ನಮ್ಮ ಫಾಜಿಲ್ ಅವರ ಮುಂದಾಳತ್ವ.
ಇರ್ತಕ್ಕಂಥ ಸಂಸ್ಥೆ ಪ್ರಾರಂಭವಾಗಿದೆ. ಈ ಬಾರಿ ನಿಮಗೆ ಸಿಗ್ತಕ್ಕಂಥ ರೇಟ್ಗಳು ಎಷ್ಟರಿಂದ ಅಂತ ಹೇಳಿದ್ರೆ ಐದು ರೂಪಾಯಿ, ಹತ್ತು ರೂಪಾಯಿ, ನಲವತ್ತೊಂಬತ್ತು ರೂಪಾಯಿ, ಎಪ್ಪತ್ತೊಂಬತ್ತು ರೂಪಾಯಿ, ತೊಂಬತ್ತೊಂಬತ್ತು ರೂಪಾಯಿ, ನೂರ ತೊಂಬತ್ತೊಂಬತ್ತು ರೂಪಾಯಿ, ಇಷ್ಟು ರೇಟ್ಗಳಿಗೆ ನಮ್ಮ ಮನೆಗೆ ಬೇಕಾಗಿರುವಂತಹ ಎಲ್ಲ ಐಟಮ್ಸ್ ಅನ್ನ ಇಲ್ಲಿಂದ ಬಂದು ಪಡ್ಕೊಂಡು ಹೋಗ್ಬೋದು.
ಹೌದು, ತೊಂಬತ್ತು, ಹೌದು, ತೊಂಬತ್ತೊಂಬತ್ತು, ಹೌದು.
ದೊಡ್ಡ ಶೋರೂಮ್ ಓಪನ್ ಮಾಡಿದ್ದಾರೆ. ಹಾಗಿರುವಾಗ ಫಾಜಿಲ್ ಅವ್ರ ಜೊತೆಗೆ ನಾನು ಮಾತಾಡ ಅಂದ್ರೆ ಐಟಮ್ಸ್ಗಳ ಹತ್ರ ಹೋಗಿ ಮಾತಾಡಿಸ್ತೀನಿ. ಅದಕ್ಕಿಂತ ಮೊದಲು ಈ ಬಾರಿ ಉಪ್ಪಿನಂಗಡಿ ಜನತೆಗೆ ಮೊದಲಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ನಾವು ಇಲ್ಲಿ ಆಲ್ರೆಡಿ ಮಾಡಿದ್ದೀವಿ, ಉಪ್ಪಿನಂಗಡಿಯಲ್ಲಿ ನಾವು ಮಾಡಿದ್ದೀವಿ.
ಓಕೆ
ಇಲ್ಲಿಂದ ನಾವು ಪುತ್ತೂರು ಮಾಡಿ ಪುತ್ತೂರಲ್ಲಿ ನಾವು ಶಾಪ್ ಆಗಬೇಕು ಅಂತ ಇದ್ದಾವು, ಮತ್ತೆ ಬೆಳ್ತಂಗಡಿ ಮಾಡಬೇಕು ಅಂತ ಇದ್ದಾವು.
ಓಕೆ
ನಮ್ಮ ಲಾಸ್ಟ್ ನಿಮ್ಮ ವಿಡಿಯೋ ಕೆಳಗಡೆನೆ ಕಮೆಂಟ್ಸ್ ಬಂದಿದೆ, ಪುತ್ತೂರು ಮಾಡಿ ಬೆಳ್ತಂಗಡಿ ಮಾಡಿ ಅಂತ.
ಹೌದು, ಹಾ ಬಂದಿದೆ, ಹೌದು.
ನಾವು ಎರಡು ಲೊಕೇಶನ್ ಕವರ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಬಿಟ್ಟು ನಾವು ಎರಡಕ್ಕೂ ಮಧ್ಯದಲ್ಲಿ ಉಪ್ಪಿನಂಗಡಿಯಲ್ಲಿ ಪುನಃ ನಾವು ಸೆಟ್ ಮಾಡಿದ್ದೀವಿ.
ಓಕೆ ಓಕೆ
ಇಲ್ಲಿ ಹೆಂಗೆ ಸೆಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಈಗ ನೈಂಟಿ ನೈನ್ ಟ್ರೆಂಡ್ ನಡೀತಿದೆ, ಎಲ್ಲ ಕಡೆ ಹೊಡೆದ್ರು ninety nine mall, ninety nine market, ninety nine market ನಡೀತಿದೆ.
ಓಕೆ
ನಾವೆಲ್ಲ ಆ ಥರ ಎಲ್ಲ ವಸ್ತುಗಳನ್ನ ಫಾರ್ಟಿ ನೈನ್ಗೆ ತಂದಿದ್ದೀವಿ, ಫಾರ್ಟಿ ನೈನ್ಗೆ ತಂದಿದ್ದೀವಿ.
ಹಾ ಫೋರ್ಟಿ ನೈನ್ಗೆ. ಓಕೆ ಓಕೆ
ಎರಡು ಸ್ಕೀಮ್ ಸೆಟ್ ಮಾಡಿದ್ದೀವಿ, ಫಾರ್ಟಿ ನೈನ್ ನೈಂಟಿ ನೈನ್ ಅಂತ. ನಿಮಗೆ ಟೂ ಹಂಡ್ರೆಡ್ ತನಕ ವರ್ತ್ ಬರುವ ಐಟಮ್ಗಳು ನೈಂಟಿ ನೈನ್ ತಂದಿದ್ದೀವಿ, ಹಂಡ್ರೆಡ್ ತನಕ ವರ್ತ್ ಬರೋ ಐಟಮ್ಗಳು ಫಾರ್ಟಿ ನೈನ್ ತಂದಿದ್ದೀವಿ ಈಗ ಸತಿ.
ಹಾ ಹಾ ಓ ಗ್ರೇಟ್.
ಹೌದು
ಓಕೆ, ಹಾಗಿದ್ರೆ ನಾವಿವಾಗ ಎಲ್ಲ ಕಡೆಗಳಲ್ಲಿ ನೈಂಟಿ ನೈನ್ಗೆ ಸಿಗ್ತಕ್ಕಂಥ ವಸ್ತುಗಳು ಇಲ್ಲಿ ಫೋರ್ಟಿ ನೈನ್ಗೆ ಕೊಡ್ತಾ ಇದ್ದೀರಿ.
ಹೌದು, ಅಲ್ಲಿ ಅಲ್ಲಿ ತನಕ ಫರ್ ತರ್ತಂತ ತಂದಿದ್ದೇವೆ,
ಓಕೆ, ಟೂ ಹಂಡ್ರೆಡ್ಗೆ ಬೇರೆ ಕಡೆಯಲ್ಲಿ ಸಿಗ್ತಕ್ಕಂಥ ನೈಂಟಿ ನೈನ್ಗೆ ಕೊಡ್ತಾ ಇದ್ದೀರಿ.
ನೈಂಟಿ ನೈನ್ ತರ್ತಿದ್ದೀವಿ. ಹೌದು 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 ಹೌದು
ಓಕೆ, ಬಹಳಷ್ಟು ನಮಗೆ ಆಫರ್ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಆಫರ್ ಅಲ್ಲಿ ಕೊಡ್ತಾ ಇದ್ದೀರಿ. ಹಾಗಿದ್ರೆ ಏನೆಲ್ಲ ಐಟಮ್ಸ್ಗಳಿದೆ ಅಂತ ಹೇಳೋದನ್ನ ನೋಡಬೇಕು, ಯಾಕಂದ್ರೆ ನಮಗೆ ಕುತೂಹಲ ಇದೆ.
ಹೌದು
ನೋಡಿ, ಕೇವಲ ಉಪ್ಪಿನಂಗಡಿಯವರು ಮಾತ್ರ ಅಲ್ಲ, ಪುತ್ತೂರಿನವರಿಗೂ ಹತ್ರ ಆಗ್ಲಿ, ಈ ಕಡೆ ಬೆಳ್ತಂಗಡಿಯವರಿಗೂ ಹತ್ರ ಆಗ್ಲಿ, ಆ ಕಡೆ ಮಂಗಳೂರಿಗೂ ಹತ್ರ ಆಗ್ಲಿ, ಮಾಣಿಗೂ ಹತ್ರ ಆಗ್ಲಿ, ಈ ಕಡೆ ನಮಗೆ ಮಲೆನಾಡಿ, ಕಡಬ ಎಲ್ರಿಗೂ ಹತ್ರ ಆಗ್ಲಿ ಅಂತ ಹೇಳೋ ಕಾರಣಕ್ಕೆ ಬೇಕಾಗಿ ಉಪ್ಪಿನಂಗಡಿಯ ಜಂಕ್ಷನ್ ನಲ್ಲಿ ಮಹಾಮಾರ್ಟ್ ಪ್ರಾರಂಭವಾಗಿದೆ.
ಹೌದು
ಸೊ ಸಮಯ ವ್ಯರ್ಥ ಬೇಡ, ಎಲ್ಲ ಐಟಮ್ಸ್ಗಳು ಏನಿದೆ ಅಂತ ನೋಡ್ಕೊಂಡು ಬರೋಣ. ನಿಮ್ಮ ಮನೆಗೆ ಬೇಕಾಗಿರುವಂತ ಐಟಮ್ಸ್ ಅನ್ನ ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ ಕೊಂಡೋಗಿ, ಅಷ್ಟೇ ನಾವು ಹೇಳೋದು.
ಹೌದು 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 ಹೌದು
ಸೊ ಸಮಯ ವ್ಯರ್ಥ ಬೇಡದೆ ಈ ವಿಡಿಯೋ ಬಂದಿರೋ ತಕ್ಷಣದಲ್ಲಿ ಬನ್ನಿ, ಮತ್ತೆ ಜಾತ್ರೆ ಆಗಿ ಹೋಗುತ್ತೆ ಇಲ್ಲಿ.
ಹೌದು ಹೌದು ರಶ್ ಆಗುತ್ತೆ, ರಶ್ ಆಗುತ್ತೆ, ಪಾರ್ಕಿಂಗ್ ಪ್ರಾಬ್ಲಮ್ ಅಲ್ಲ.
<laughs> ಹೌದು, ರಶ್ ಆಗುತ್ತೆ, ಪಾರ್ಕಿಂಗ್ ಪ್ರಾಬ್ಲಮ್ ಆಗುತ್ತೆ. ವಿಡಿಯೋ ಬಂದಿರುವಾಗ ಬನ್ನಿ, ನಿಮ್ಗೆ ಬೇಕಾಗಿರುವಂತ ಐಟಮ್ಸ್ ಅನ್ನ ಪಡ್ಕೊಂಡೋಗಿ. ಫಾಜಿಲ್ ಇವಾಗ ಕ್ಲಿಯರ್ ಆಗಿ ಎಲ್ಲ ನೀವು ನಮಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತಾರೆ. ಕಮ್ ಎಸ್ ಬನ್ನಿ, ಮಹಾಮಾರ್ಟ್ ಅಲ್ಲಿ ಇದ್ದಾನೆ. ಐದು ರೂಪಾಯಿ, ಹತ್ತು ರೂಪಾಯಿ, ನಲವತ್ತೊಂಬತ್ತು ರೂಪಾಯಿ, ತೊಂಬತ್ತೊಂಬತ್ತು, ನೂರ ನಲವತ್ತೊಂಬತ್ತು, ನೂರ ತೊಂಬತ್ತೊಂಬತ್ತು, ಏನೆಲ್ಲ ವೆರೈಟಿ ಆಗಿರುವಂಥ ಐಟಮ್ ಸಿಗುತ್ತೆ ಅಂತ ಹೇಳೋದ್ರ ಬಗ್ಗೆ ನಮಗೆ ಇವಾಗ ತುಂಬಾ ಕುತೂಹಲ ಇರ್ಬೋದು. ಅದಕ್ಕಾಗಿ ಫಾಜಿಲ್ ಅವ್ರ ಜೊತೆಗೆ ಈ ಫ್ರಂಟ್ ಇಂದ ಒಳಗೆಲ್ಲ ಸುತ್ತಿಸ್ಕೊಂಡು ಬರ್ತೀನಿ.
ಹೌದು, ನಮಸ್ತೆ ನಮಸ್ತೆ ಸರ್.
ಸರ್ ಫಾಜಿಲ್ ಅವ್ರ ನಮಸ್ತೆ. ಓಕೆ, ನಮಗೆ ಡೀಟ್
ಸರಿ, ಫಸ್ಟ್ ಆಫ್ ಆಲ್ ಇದು ಫರ್ನಿಚರ್ ನೋಡಿ ಸೆಟ್ ಮಾಡಿದ್ದೀನಿ ಹೊರಗಡೆ.
ಓಕೆ ಓಕೆ ಹ್ಮ್
ಇದರಲ್ಲಿ ಬೆಡ್ ಇದೆ, ಬೆಡ್ ಬತ್ತು ವಿತ್ ಫಾರ್ಮ್ ಆಗ್ಬಿಟ್ಟು ಬರುತ್ತೆ. ಅದು ಬರೀ ಎರಡು ಸಾವಿರ ರೂಪಾಯಿ ಬರುತ್ತೆ ಇದು.
ಓಕೆ ಹಾಂ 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 ಹಾಂ
ನಿಮ್ಗೆ ವೈರ್ ಕಾಟ್ ಆದ್ರೆ ನಿಮ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಬಂದ್ಬಿಡುತ್ತೆ wire ಕಾಟ್ ಆದ್ರೆ.
ಹಾಂ okay okay
ಹಂಗೆ ಈಸಿ ಚೇರ್ ಇದೆ, ಸ್ಟೆಪ್ ಸ್ಟೂಲ್ಗಳಿದೆ, ಅಲ್ಲ five hundred four ninety nine ಬರುತ್ತೆ.
okay okay
ಮತ್ತೆ ನೋಡಿ ಆಮ್ಲ ಚೇರು ನಿಮ್ಮ ಹತ್ರ ಬೇರೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಇರುತ್ತೆ.
okay
normal ನಿಮಗೆ ಕ್ವಾಲಿಟಿ ಬೇಕು ಅಂದ್ರೆ four four hundred and four fifty five hundred ತನಕ ಹೋದ್ರೆ ಟೂ ಇಯರ್ಸ್ ವ್ಯಾರಂಟಿ ಇರೋ ಚೇರ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ.
okay okay ಓಕೆ
ಹಂಗೆ ವುಡ್ ಟೇಬಲ್ಗಳು, ಟೇಬಲ್ಗಳಲ್ಲೇ ಮೂರ್ನಾಲ್ಕು ಟೈಪ್ ಟೈಪ್ ಇದೆ.
ಹಾಂ
ಮತ್ತೆ ಟೀಪೈ ಇದೆ ನಮ್ಮ, ಇದು ಟಾಪ್ ಐಟಮ್ ಸುಳ್ಯದಲ್ಲಿ ನಾವು ಟಾಪ್ ಸೇಲ್ ಮಾಡಿರೋ ಐಟಮ್ಗಳು ಇದೆಲ್ಲ.
ಓಕೆ ಓಕೆ ಇದಲ್ವಾ? Okay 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 okay
ಇದು ಹೌದು ಹೌದು, ಇದು ಫೈವ್ ಹಂಡ್ರೆಡ್ ರುಪೀಸ್ ಬರುತ್ತೆ. ಇದರಲ್ಲಿ ಹೊಸದೊಂದು ಮಾಡಲ್ ಬಂದಿದೆ ದೊಡ್ಡದೇ, ಅದೇ ರೌಂಡಲ್ಲಿ ಬಂದಿದೆ, ಫೈವ್ ಹಂಡ್ರೆಡ್ ಬರುತ್ತೆ.
okay okay
ಹಂಗೆ ಬಂದ್ರೆ ನಾವು ಇಂಡೋರ್ ಪಾಟ್ ಅಲ್ಲಿ ನೋಡೋದಾದ್ರೆ ನಾವು ಫಾರ್ಟಿ ನೈನ್ ಫಿಫ್ಟಿ ನೈನ್ ಅಂತ ಎರಡು ಸೈಜಲ್ಲಿ ಹಾಕಿದೆ. White forty nine fifteen ಇದೆ, ಎರಡು ಸೇರಿ ಫಾರ್ಟಿ ನೈನ್ ಅಷ್ಟೇ, ಎರಡು ಸೇರಿ ಫಾರ್ಟಿ ನೈನ್.
okay forty nine fifty nine. Okay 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 ಹ್ಞೂ ಹ್ಞೂ
ಅದೇ ತರ ದೊಡ್ಡದು ನೋಡಿ ಇದೇ ಇದೆ ಲೆಮನ್ಸ್ದು ವೈಟ್ ಫಸ್ಟ್ ಕ್ವಾಲಿಟಿಯಲ್ಲಿ ಇರುತ್ತೆ, ಎರಡು ಸೇರಿ ತೊಂಬತ್ತೊಂಬತ್ತು ಇರುತ್ತೆ.
ಓಕೆ ಓಕೆ
ಅದೇ ತರ ನಿಮಗೆ ಔಟ್ಡೋರ್ ಪಾಟ್ಸ್ ಬೇಕಾದ್ರೆ Rough and tough ಅಲ್ಲಿ ಬರುತ್ತೆ ನೋಡಿ, ಐದು ಪೀಸ್ ಬರುತ್ತೆ.
Okay. ಹ್ಞೂ ಓಕೆ
ಐದು ಪೀಸಿಗೆ ನೂರು ರೂಪಾಯಿ ಅಷ್ಟೇ. ರಫ್ ಅಂಡ್ ಟಫ್ ಅಲ್ಲಿ ಲೋಕಲ್ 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 ಆದ್ರೆ ನಿಮ್ಗೆ ಇದಕ್ಕಿಂತ ದೊಡ್ಡ ಸೈಜು ನಾಲ್ಕು ಪೀಸಿಗೆ ನೂರು ರೂಪಾಯಿಗೆ ಸಿಗುತ್ತೆ.
ಓಕೆ
ಇದು ತುಂಬ ಪಾಟಲ್ಲೂ ನಾವು ತುಂಬಾ varieties forty nine ninety nine ತುಂಬಾ ಸೆಟ್ ಮಾಡಿದ್ದೇವೆ.
ಹ್ಞೂ
ಆರ್ಟಿಫಿಷಿಯಲ್ ಫ್ಲವರ್ಸ್ ದೊಡ್ಡ ರೇಂಜ್ ಸೆಟ್ ಮಾಡಿದ್ದೇವೆ, ದೊಡ್ಡ ಸೆಟ್ ಮಾಡಿದ್ದೇವೆ.
ಓಕೆ, ವಾವ್, ಸೂಪರ್ ಇದೆ ಮಾತ್ರ.
ಇದರಲ್ಲೂ ಫಾರ್ಟಿ ನೈನ್ ಸೆಟ್ ಮಾಡಿದ್ದೇವೆ. ಫಾರ್ಟಿ ನೈನ್ ಇದೆ, ಫಾರ್ಟಿ ನೈನ್ ಇಂದ ಫ್ಲವರ್ ಸ್ಟಾರ್ಟ್ ಆಗುತ್ತೆ.
ಓಕೆ,
ಫಾರ್ಟಿ ನೈನ್ ನೈಂಟಿ ಅಂತ ಕೌಂಟ್ರಿಗೆ ಹೋಗೋ ತೋರಿಸ್ಕೊಡ್ತೇನೆ ನಿಮಗೆ.
ಹಾಂ, ಓಕೆ ಓಕೆ
ಇದೆಲ್ಲ ಇಂಪಾರ್ಟೆಂಟ್ ಟಾಯ್ಸಸ್ ಇದೆ ಎಲ್ಲ. ಇದೆಲ್ಲ ನಲವತ್ತೊಂಬತ್ತು ರೂಪಾಯಿ ಬರುತ್ತೆ.
ಓಕೆ
ಇಂಪಾರ್ಟೆಂಟ್ ಟಾಯ್ಸಸ್ ನಲವತ್ತೊಂಬತ್ತು ರೂಪಾಯಿಯಿಂದ ಸ್ಟಾರ್ಟ್ ಇರುತ್ತೆ.
ಓಕೆ,
ನಲವತ್ತೊಂಬತ್ತು, ಎಂಬತ್ತೊಂಬತ್ತು, ಎಂಬತ್ತು, ಮೂವತ್ತು ರೂಪಾಯಿ ಹಂಗೆ ಇರುತ್ತೆ.
ಹಾಂ, ಓಕೆ,
ಇಲ್ಲಿ ನೋಡಿ, ಇದೆಲ್ಲ ಇದೆಲ್ಲ ಹಿಂಗೆ ಪ್ರೆಸ್ ಮಾಡಿದ್ರೆ ವಿಲ್ ತಿರುಗುತ್ತೆ. ಇದು ಫಾರ್ಟಿ ನೈನ್ ಬರುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇದು ಕಬಿನಿ ಅಂತ ಒಂದು ಬ್ರ್ಯಾಂಡ್, ಇದು ಒಳ್ಳೆ ಬ್ರ್ಯಾಂಡ್ ಇರುತ್ತೆ. ಸಲ್ಫೆ ನೋಡಿ, ಸರ್ಫೆಕ್ಸ್ ಒಂದು ಬಾರ್ ಸೋಪ್ ಬರುತ್ತೆ. ಏಯ್ಟ್ ಏಯ್ಟಿ ರುಪೀಸ್ ಅಲ್ಲಿ ಕೊಟ್ಟಿರ್ತೇವೆ ಇದು. ಸುಳ್ಯದಲ್ಲಂತೂ ರಿಪೀಟ್ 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 ಕಸ್ಟಮರ್ ಕೇಳಿರೋ ಐಟಮ್ ಇದು.
ಓಕೆ
ಮತ್ತೆ ಹ್ಯಾಂಡ್ ವಾಶ್ ಇದೆ ನೋಡಿ, ಒಳ್ಳೆ quality hand wash forty nine ಬರುತ್ತೆ ನಿಮಗೆ. ಅದೇ ತರ ನೋಡಿ, ಒನ್ ಲೀಟರ್ ಲಿಕ್ವಿಡ್ ಡಿಟರ್ಜೆಂಟ್ ಇದು ಏಯ್ಟಿ ನೈನ್ ರುಪೀಸ್. ನೀವು ಒನ್ ಟೈಮ್ ತಗೊಂಡಾಗ ಯೂಸ್ ಮಾಡಿದ್ರೆ ಇದು ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ನಿಮಗೆ, ಅಷ್ಟು quality ಇದೆ.
okay
ಇವರೆಲ್ಲ ಪ್ರಾಡಕ್ಟ್ ಒಳ್ಳೆ ಕ್ವಾಲಿಟಿ ಇದೆ, ಸೂಪರ್ ಸೂಪರ್ ಕ್ವಾಲಿಟಿ ಅಂತ ಹೇಳ್ಬೋದು.
ಓಕೆ
ಅದೇ ತರ ನಾವು ಈ ತರ ಈಗ ಇಲ್ಲಿ ಬಂದ್ರೆ ಬೆಲ್ಟ್, ದೊಡ್ಡವರಿಗೆ ಬೆಲ್ಟ್ ಫಾರ್ಟಿ ನೈನ್ ಅಲ್ಲಿ ಇದೆ. Forty nine belt forty nine ನೋಡಿ. ಆ ಕಡೆ ಮಕ್ಕಳ ಕ್ಯಾಪ್ಸ್ಗಳೆಲ್ಲ ಫಾರ್ಟಿ ನೈನ್ ರುಪೀಸ್ ಎಲ್ಲ ಇದು.
okay
ಈ ಕಡೆ ಬಂದ್ರೆ ದೊಡ್ಡವ್ರ ಕ್ಯಾಪ್ಸ್ ಬಂದ್ರೆ ನೈಂಟಿ ನೈನ್ ನೋಡಿ, ಒಳ್ಳೆ ಕ್ವಾಲಿಟಿ ಕ್ಯಾಪ್ಸ್ ನೈಂಟಿ ನೈನ್ ಇದೆ.
okay
ಅದೇ ತರ ಪರ್ಸ್ಗಳು ಸೆಟ್ ಮಾಡಿದ್ದೀವಿ, ಫಾರ್ಟಿ ನೈನ್ ನೈಂಟಿ ನೈನ್ ಒಟ್ಟು ಪರ್ಸ್ಗಳು ಸೆಟ್ ಮಾಡಿದ್ದೇವೆ.
ಓಕೆ
ಮತ್ತೆ ಸನ್ ಗ್ಲಾಸ್ಗಳು, ಸನ್ ಗ್ಲಾಸ್ ಯಾವುದೇ ತಗೊಳ್ಳಿ ನಲವತ್ತೊಂಬತ್ತು ರೂಪಾಯಿ.
ಓಕೆ
ಸನ್ ಗ್ಲಾಸ್ ನಾವು ಹಂಗೆ ಸೆಟ್ ಮಾಡಿದ್ರೆ ಯಾವ ತಗೊಂಡ್ರೆ ನಲವತ್ತೊಂಬತ್ತು ರೂಪಾಯಿ, ಯಾವ ತಗೊಂಡ್ರೆ ನಲವತ್ತೊಂಬತ್ತು ರೂಪಾಯಿ.
ಓ, ಇದು ಯಾವ ತಗೊಂಡಲ್ಲ ತಗೊಂಬತ್ತ ಅಲ್ವಾ? ಓಕೆ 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 ಸಾಕ್ಸ್ಗಳಿದೆ.
ಹೌದು ಹೌದು. ಮತ್ತೆ ಇಂಡೋರ್ ಪಾಟ್ ಸೆಟ್ ಮಾಡಿದ್ದೀವಿ, ಹ್ಯಾಂಗಿಂಗ್ ಪಾಟ್ ಸೆಟ್ ಮಾಡಿದ್ದೀವಿ.
ಹ್ಞೂ
ಇದು ವಿತ್ ವಿತ್ ಹ್ಯಾಂಗಿಂಗ್ ಆಗಿ ಬರುತ್ತೆ.
ಹ್ಞೂ
ಮೂರು ಮೂರಕ್ಕೆ ತೊಂಬತ್ತೊಂಬತ್ತು ರೂಪಾಯಿ ಸೆಟ್ ಮಾಡಿದ್ದೇವೆ.
ಓಕೆ
ಇನ್ನು ತುಂಬಾ ಅದೇ ತರ ತುಂಬಾ ಐಟಮ್ಗಳಿದೆ, ಬನ್ನಿ ಫಾರ್ಟಿ ನೈನ್ ನೈಂಟಿ ನೈನ್ ತುಂಬಾ ತೋರಿಸ್ತೇನೆ.
ಓಕೆ
ಐಟಮ್ ನೋಡಿ, ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಸೆಟ್ ಮಾಡಿದ್ದೇವೆ.
ಓಕೆ, ಟೇಬಲ್ ಐಟಮ್ಸ್ಗಳು.
ಲಾಸ್ಟ್ ಟೈಮ್ ನಾವು ಐದು ರೂಪಾಯಿಂದ ಕೊಡ್ಬಿಟ್ಟು ಐದು ರೂಪಾಯಿ ಮಾತ್ರ ಐಟಮ್ ನಾವು ಈಗ ಏನ್ ಮಾಡಿದ್ವಿ ಅಂತ ಐದು ರೂಪಾಯಿ ಐಟಮ್ ಎಲ್ಲ ಒಂದೇ ಟೇಬಲ್ಗೆ ತಂದಿದ್ದೇವೆ, ಸ್ಪ್ರೆಡ್ ಮಾಡಲಿಲ್ಲ, ಎಲ್ಲ ಒಂದು ಕಡೆ ಬಂದಿದೆ.
ಓಕೆ, ಹಾಂ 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 ಹಾಂ.
ಐದು ಐದು ರೂಪಾಯಿ ಹತ್ತು ರೂಪಾಯಿ ಹಂಗಿರುತ್ತೆ.
ಓ, ಇಲ್ಲಿರ್ತಕ್ಕಂಥ ಇದೆಲ್ಲ ಐದು ರೂಪಾಯಿ.
ಐದು ರೂಪಾಯಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಮ್ಯಾಕ್ಸಿಮಮ್ ಅಂದ್ರೆ ಇಪ್ಪತ್ತು ರೂಪಾಯಿ ತನಕ ಇರುತ್ತೆ ಇದ್ರಲ್ಲಿ ಅಷ್ಟೇ.
Okay okay okay
ಇದು ಇದ್ರಲ್ಲಿ ನೋಡಿ ಐದು ರೂಪಾಯಲ್ಲಿ ಬರುತ್ತೆ.
okay okay okay
ಹಂಗೆ ಐದು ರೂಪಾಯಿ ತುಂಬಾ ವಸ್ತುಗಳಿದೆ. ನಾವು ಇಂಡಿವಿಜುವಲ್ ತೋರಿಸ್ಲಿಕ್ಕೆ ತುಂಬಾ ಐಟಮ್ ಇರೋದ್ರಿಂದ ಕಷ್ಟ ಆಗುತ್ತೆ ಸ್ವಲ್ಪ.
ಹೌದು ಹೌದು ಹೌದು.
ಎಲ್ಲ ಫಾರ್ಟಿ ಈ ಕೌಂಟ್ರೇ ಫಾರ್ಟಿ ನೈನ್ ಸೆಟ್ ಮಾಡಿದ್ದೇವೆ.
ಇದೆಲ್ಲ forty nine rupees.
forty nine milk mugs ಎಲ್ಲ ಫಾರ್ಟಿ ನೈನ್. ಇದು ಮಿಲ್ಕ್ ಮಗ್ಸ್ ಮತ್ತೆ ನೋಡಿ ಭರಣಿ, ಗ್ಲಾಸ್ ಭರಣಿಗಳು ಬರುತ್ತೆ ಫಾರ್ಟಿ ನೈನ್.
ಹಾಂ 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 ಓಕೆ
ಈ ತರ ದೊಡ್ಡ ಬೌಲ್ ಬರುತ್ತೆ ನೋಡಿ, ಇದು ಫಾರ್ಟಿ ನೈನ್ ಅಲ್ಲಿ ಬರುತ್ತೆ. ಮೆಲಾಮಿನ್ ಮೆಲಾಮಿನ್ ಬೌಲ್ಸ್ಗಳು ಇದು.
okay
ಮೆಲಾಮಿನ್ ಪ್ಲೇಟ್ ಬರುತ್ತೆ ನೋಡಿ, ಫಾರ್ಟಿ ನೈನ್ ಬರುತ್ತೆ ನಿಮಗೆ.
okay
ಅದೇ ತರ ನೋಡಿ ಇದು ಬೆಡ್ರೂಮ್ ಅಲ್ಲಿ ಮಡಗೋ ಬಿನ್ಸ್ ಬರುತ್ತೆ, ಎಲ್ಲ ಫಾರ್ಟಿ ನೈನ್ ಬರುತ್ತೆ.
okay
ಕಂಟೈನರ್ಸ್ ಬರುತ್ತೆ ಈ ತರ ನೋಡಿ. ಈ ತರ ಸೆಟ್ ಎರಡಕ್ಕೆ ಇದು ಫಾರ್ಟಿ ನೈನ್ ಬರುತ್ತೆ.
ಓಕೆ
ಮತ್ತೆ ಇದು ಬೇಬಿ ಕ್ಲಾತ್ಸ್ ಬರುತ್ತೆ, ಈಗ ಫಾರ್ಟಿ ನೈನ್ ಬರುತ್ತೆ ಇದು.
okay
ಇದು ನೋಡಿ, ಇದು ದೊಡ್ಡ ಟವಲ್ ಬರುತ್ತೆ, ಬಾತ್ ಟವಲ್ಸ್ ಬರುತ್ತೆ, ಇದು ಫಾರ್ಟಿ nine ಬರುತ್ತೆ.
okay ಹಾಂ, ಹೌದು ಹೌದು ಹೌದು.
ದೊಡ್ಡ ಟವಲ್ ಇದು ಫಾರ್ಟಿ ನೈನ್ ರುಪೀಸ್ ಬರುತ್ತೆ ಅಷ್ಟೇ.
ಹ್ಞೂ
ಹಂಗೆ ಕುಷನ್ ಕವರ್ ನೋಡಿ, ಕುಷನ್ ಕವರ್ ಅಂತೂ ತುಂಬಾ ಲಾಟ್ ಹಾಕಿದೀವಿ, ತುಂಬಾ ವೆರೈಟೀಸ್ ಇದೆ, ಎಲ್ಲ ಫಾರ್ಟಿ ನೈನ್ ಬರುತ್ತೆ.
ಹ್ಞೂ ಓಕೆ
ಮ್ಯಾಟ್ಸ್ಗಳು ಫಾರ್ಟಿ ನೈನ್ ತುಂಬಾ ಇದೆ. ರಬ್ಬರ್ ಹಿಂದಗಡೆ ರಬ್ಬರ್ ಬರುತ್ತೆ, ಮೇಲ್ಗಡೆ ನಾರ್ಮಲ್ ಹುಲ್ ಬರುತ್ತೆ, ಅದು ಫಾರ್ಟಿ ನೈನ್ ಬರುತ್ತೆ.
ಓಕೆ,
ಹಂಗೆ ಬಂದು ನೋಡಿ ಕಾಟನ್ ಇನ್ನು ಮ್ಯಾಟಲ್ಲಿ ತುಂಬಾ ಫಾರ್ಟಿ ನೈನ್ ಸೆಟ್ ಮಾಡಿದ್ದೀವಿ. ಇದು ಲಾಸ್ಟ್ ನಾವು ಅಲ್ಲಿ ಸೆವೆಂಟಿ ಏಯ್ಟಿಗೆ ಸೇಲ್ ಆಗಿರೋದು ಎಲ್ಲ ಫಾರ್ಟಿ ನೈನ್ಗೆ ತಂದಿದ್ದೇವೆ. ಮತ್ತೆ ಫ್ಲವರ್ಸ್ ನೋಡಿ, ಇಲ್ಲಿ ಫ್ಲವರ್ಸ್ ಹಾಕಿದ್ರೆ ಎಲ್ಲ ಫಾರ್ಟಿ ನೈನ್.
ಹಾಂ ಹಾಂ,
ಈ ಫ್ಲವರ್ಸ್ ಅಲ್ಲಿ ಯಾವ ತಗೊಂಡ್ರೆ ನಿಮಗೆ ಫಾರ್ಟಿ ನೈನ್ ಅಷ್ಟೇ. ಇದು ಯಾವ ತಗೊಂಡ್ರೆ ಅಷ್ಟೇ ಫಾರ್ಟಿ ನೈನ್.
ಓಕೆ, ಫಾರ್ಟಿ ನೈನ್ ಅಲ್ವಾ? ಓಕೆ ಓಕೆ.
ಹೌದು ನೋಡಿ, ಫಾರ್ಟಿ ನೈನ್ ಇನ್ನು ಬರುವ ಐಟಮ್ ಪಟ್ಲ ಫಾರ್ಟಿ ನೈನ್.
ಓ ಓಕೆ, ಹಾಂ,
ಇಲ್ಲಿ ನೋಡಿ, ಇದು ರಫ್ ಅಂಡ್ ಟಫ್ ಮರ ಬರುತ್ತೆ ಫಾರ್ಟಿ ನೈನ್.
ಓಕೆ ಓಕೆ
ಇದು ನೋಡಿ ಕಂಗನ ಅಂತ ಬಿಟ್ಟು ಒಂದು ಬಾಸ್ಕೆಟ್ ಬರುತ್ತೆ, ಇದು ಫಾರ್ಟಿ ನೈನ್ ಬರುತ್ತೆ.
ಓಕೆ
ಇದು number number twelve pot rough and tough, ಇದು ಫಾರ್ಟಿ ನೈನ್ಗೆ ಬರುತ್ತೆ.
ಓಕೆ ಇದೆಲ್ಲವೂ ಕೂಡ ಫೋರ್ಟಿ ನೈನ್ ರುಪೀಸಿಗೆ, ಕೇವಲ ನಲವತ್ತ ಒಂಬತ್ತು ರೂಪಾಯಿಗಳಿಗೆ.
ನೋಡಿ, ಈ ಥರ ಕಂಟೈನರ್ ಸೆಟ್ ಮಾಡಿದೀವಿ ನಾವು.
ಹ್ಮ್
ಕಂಟೈನರ್ಗಳು ಒಂದು ದೊಡ್ಡದು, ಅದಕ್ಕಿಂತ ಚಿಕ್ಕದು ಇನ್ನೊಂದು, ಇನ್ನು ಅದಕ್ಕಿಂತ ಚಿಕ್ಕದು ಇನ್ನೊಂದು, ಮೂರು ಸೇರಿ ತೊಂಬತ್ತೊಂಬತ್ತು ರೂಪಾಯಲ್ಲಿ ಬರುತ್ತೆ.
ಹಾಂ okay ಓಕೆ okay yes, just ninety nine.
ಹೌದು. ಇನ್ನು ತೊಂಬತ್ತೊಂಬತ್ತರಲ್ಲಿ ನೋಡಿ, ಈ ಥರದ ಒಳ್ಳೆ ಹೈ ಕ್ವಾಲಿಟಿ ಕಂಟೈನರ್ಸ್ ಎಲ್ಲ ನಿಮ್ಗೆ ತೊಂಬತ್ತೊಂಬತ್ತು ರೂಪಾಯಲ್ಲಿ ಬರುತ್ತೆ.
Okay
ಇಷ್ಟು ದೊಡ್ಡ ಕಂಟೈನರ್ ಮೂರು ಪೀಸಿಗೆ ತೊಂಬತ್ತೊಂಬತ್ತು ರೂಪಾಯಿ ಬರುತ್ತೆ.
ಓಕೆ
ಇದು ಭರಣಿ ನಾವು ಲಾಸ್ಟ್ ಸುಳ್ಯದಲ್ಲಿ ಒನ್ ಏಯ್ಟಿ ಒನ್ ಸೆವೆಂಟಿಗೆ ಸೇಲ್ ಆಗಿರೋದು, only hundred rupees ninety nine ಇದೆ ಈಗ.
okay ಓ, ಕಮ್ಮಿ ಮಾಡಿದ್ದೀರಾ? Okay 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 okay
ಹೌದು ಹೌದು ಹೌದು, ಅದ್ರಲ್ಲಿ offer offer ಹಾಕ್ಲಿಕ್ಕೆ ಅಂತ ತಂದಿದ್ದೇವೆ. ಇದು ನೋಡಿ, ಯಾರದು ಗ್ಲಾಸ್ ಬರುತ್ತೆ, ಯಾರ ಯಾರ ಬ್ರಾಂಡ್ ಗ್ಲಾಸ್ ಗೊತ್ತಿರುತ್ತೆ, ಹೋಟೆಲ್ ಅವರಿಗೆಲ್ಲ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಟೂ ಫಾರ್ಟಿ ನೈನ್ ಟ್ವೆಲ್ ಪೀಸ್ಗೆ ಬರುತ್ತೆ ಇದರಲ್ಲಿ.
Okay
Two forty nine twelve piece ಡಜನ್ಗೆ two forty nine ಬರುತ್ತೆ.
ಓಕೆ
ಪ್ಲಸ್ ಇದರಲ್ಲೇ ತೊಂಬತ್ತೊಂಬತ್ತು ರೂಪಾಯಿ ಒಂದು ಐಟಮ್ ಇದೆ ನೋಡಿ, ನೈಂಟಿ ನೈನ್.
ಓಕೆ
ಇದು ಆರು ಪೀಸ್ಗೆ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ.
ಹಾಂ ಓಕೆ
ಮತ್ತೆ ಇದ್ರ ನೋಡಿ, ಇದೆಲ್ಲ ಹೈ ಕ್ವಾಲಿಟಿ. ಇದು ನೋಡಿ, ಹೈ ಕ್ವಾಲಿಟಿ ಇರುತ್ತೆ, ಇದು ಹೈ ಕ್ವಾಲಿಟಿ ಇರುತ್ತೆ.
ಹಾಂ
ಮೂರು ಪೀಸಿಗೆ ತೊಂಬತ್ತೊಂಬತ್ತು ಆಗಿದೆ. ಇದೇ ಸುಳ್ಯದಲ್ಲಿ ಫಾರ್ಟಿ ನೈನ್ಗೆ ಒಂದು ಪೀಸಿಗೆ ಸೇಲ್ ಆಗಿರೋದು, ಇದು ತ್ರೀ ಪೀಸ್ಗೆ ನೈಂಟಿ ನೈನ್ಗೆ ತಂದಿದ್ದೇವೆ.
yes yes okay okay
ಅದೇ ತರ ಮೆಲಾಮೈನ್ ಪ್ರೈಸ್ ತುಂಬಾ set ಮಾಡಿದ್ದೀವಿ. ಮೆಲಾಮೈನ್ ಪ್ರೈಸ್, ಬೌಲ್ಸ್ಗಳು ಮೆಲಾಮೈನ್ದು, ಪೆಡಲ್ ಬಿನ್ನು ತೊಂಬತ್ತೊಂಬತ್ತು ರೂಪಾಯಿಗೆ ಸೆಟ್ ಮಾಡಿದ್ದೇವೆ.
okay okay
ಅದೇ ತರ ನೋಡಿ, ಇದು ನಮ್ಮ ಓಲ್ಡ್ ಮಾಡೆಲ್ ಕಿಂಡಿತ ಅಂತ ಹೇಳ್ತಾರೆ.
ಹ್ಞೂ
ಇದರಲ್ಲಿ ಎರಡು ಟೈಪ್ ಇದೆ, ನೈಂಟಿ ನೈನ್ಗೂ ಇದೆ, ಫಾರ್ಟಿ ನೈನ್ಗೂ ಈ ಐಟಮ್ ಇದೆ.
ಓಕೆ
ಮತ್ತೆ ಮಕ್ಕಳ ಚಪ್ಪಲಿಗಳು ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ, ಇಪ್ಪತ್ತು ರೂಪಾಯಿಂದ ಹತ್ತೊಂಬತ್ತು ರೂಪಾಯಿ ಹಾಕಿದೀವಿ, ಹತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಇರುತ್ತೆ.
ಓಕೆ ಓಕೆ
ನೋಡಿ, ಇದು ಬೇಸಲ್ಲಿ ಫಾರ್ಟಿ ನೈನ್ ಸೆಟ್ ಮಾಡಿದ್ವಿ ನೋಡಿ, ಎಷ್ಟು ದೊಡ್ಡ ಬೇಸನ್ ನಾವು ಓನ್ಲಿ ಫಾರ್ಟಿ ನೈನ್ ಕೊಡ್ತಿದ್ದೀವಿ. ಅದೇ ತರ ಅದರಲ್ಲೇ ದೊಡ್ಡದು ಬರುತ್ತೆ ನೋಡಿ, ಇದು ಬರೀ ಓನ್ಲಿ ನೈಂಟಿ ನೈನ್ ಇರುತ್ತೆ. ಅದೇ ತರ ಲಾಂಡ್ರಿ, ಲಾಂಡ್ರಿ ಇದು ನೈಂಟಿ ನೈನ್. ಇದರಲ್ಲಿ ಒಂದು ವಿಷಯ ಇದೆ, ಇದಂತರ ಬ್ಲ್ಯಾಕ್ ಕಲರ್ ಲೋಕಲ್ ಐಟಮ್ ಇರುತ್ತೆ, ಕ್ವಾಲಿಟಿ ಇರಲ್ಲ ಇದರಲ್ಲಿ, ಯಾವುದೇ ಕ್ವಾಲಿಟಿ ಇರಲ್ಲ, ಒಡಿಯುತ್ತದೆ ಐಟಮ್. ನೈಂಟಿ ನೈನ್ ಪ್ರಮೋಟ್ ಮಾಡ್ತೀವಿ, ಎಲ್ಲರೂ ಪ್ರಮೋಟ್ ಮಾಡ್ತಾರೆ ನೈಂಟಿ ನೈನಲ್ಲಿ. ಇದರಲ್ಲಿ ನಿಮಗೆ ಇನ್ನೂ ಆಪ್ಷನ್ಸ್ ಇದೆ. ಎರಡು ಪೀಸಿಗೆ ಇನ್ನೂರೈವತ್ತು ರೂಪಾಯಿ ಇದಕ್ಕಿಂತ ಸ್ವಲ್ಪ ಬೆಟರ್ ಕ್ವಾಲಿಟಿ ಸಿಗುತ್ತೆ. ಇದಾದ್ರೆ ಬ್ಲ್ಯಾಕ್ ಪ್ಲಾಸ್ಟಿಕ್ ಯೂಸ್ ಮಾಡಿದ್ದಾನೆ, ರೀಸೈಕಲ್ ಪ್ಲಾಸ್ಟಿಕ್ ಯೂಸ್ ಮಾಡಿದ್ದಾನೆ, ಅದಕ್ಕೆ ಬ್ಲ್ಯಾಕ್ ಇರುತ್ತೆ. ಬ್ಲ್ಯಾಕ್ ಅಲ್ಲಿ ಎಲ್ಲ ಏನು ಪ್ರಾಡಕ್ಟ್ ಬರುತ್ತೆ ಎಲ್ಲ ರೀಸೈಕಲ್ ಪ್ಲಾಸ್ಟಿಕ್ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ವರ್ಜಿನ್ ಹಾಕಿದೀವಿ ನೋಡಿ, ಮೇಲ್ಗಡೆ ಹಾಕಿ ಕಾಣ್ತಿರೋ ಕಲರ್ಫುಲ್ ಐಟಮ್ಗಳೆಲ್ಲ ಫಸ್ಟ್ ಕ್ವಾಲಿಟಿ ಐಟಮ್ಗಳಿದು. ಅದರಲ್ಲೇ ಪಕ್ಕದಲ್ಲಿ ಬ್ಲ್ಯಾಕ್ ಬಂದ್ಬಿಟ್ರೆ ಅವನು ಸೆಕೆಂಡ್ ಆಗ್ಬಿಡ್ತಾನೆ, ರೀಸೈಕಲ್ ಆಗ್ಬಿಡ್ತಾನೆ, ಅದಕ್ಕೆ ವ್ಯಾಲ್ಯೂ ಇರಲ್ಲ. ಅದು ತೋರಿಸ್ಕೊಡ್ತೀನಿ. ಫಸ್ಟ್ ಕ್ವಾಲಿಟಿ ಕ್ವಾಲಿಟಿ ಗೊತ್ತಿರಬೇಕು. ನಾನು ಎಲ್ಲ ನಾವು ಸೇಲ್ ಮಾಡ್ಲಿಕ್ಕೆ ಇಟ್ಟಿರೋದು ಕ್ವಾಲಿಟಿ ನಿಮ್ಗೆ ಅರ್ಥ ಆಗಲಿ ಅಂದ್ರೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಬ್ಲ್ಯಾಕ್ ಮೆಟೀರಿಯಲ್ ಬಂದ್ರೆ ಎಲ್ಲ ಆರ್ ಸಿ ಇರುತ್ತೆ, ರೀಸೈಕಲ್ ಇರುತ್ತೆ, ರೀಸೈಕಲ್ ಪ್ಲಾಸ್ಟಿಕ್ ಇದು ನಿಮಗೆ ಬರೀ ಅದು ತೊಂಬತ್ತೊಂಬತ್ತು ರೂಪಾಯಲ್ಲಿ ಸಿಗುತ್ತೆ. ಅದೇ ಥರ ನಿಮಗೆ ನೋಡಿ ಈ ಥರ ದೊಡ್ಡ ಬೇಸಿನ್ಗಳು ಬರುತ್ತೆ. ಮೂರು ಪೀಸ್ ಬೇಸನ್ಗೆ ನೈಂಟಿ ನೈನ್ ಹಾಕಿದ್ದೇವೆ. ಮೂರು ಪೀಸ್ ಇದರಲ್ಲಿ ಮೂರು ಇದೆ, ಸ್ಟಿಕ್ಕರ್ ಹಾಕಿದ್ದೇವೆ. ಮೂರು ಪೀಸಿಗೆ ನೈಂಟಿ ನೈನ್ ಇರುತ್ತೆ. ಅದೇ ಥರ ಇದು ಈ ಕಂಟೈನರ್ ನೋಡಿ, ದೊಡ್ಡ ಕಂಟೈನರ್ ಬರುತ್ತೆ, ಹತ್ತು ಲೀಟ್ರು, ಒಂದು ಹತ್ತು ಲೀಟ್ರು, ಒಂದು ಐದು ಲೀಟ್ರು, ಒಂದು ಎರಡು ಲೀಟ್ರು, ಒಂದು ಇನ್ನೊಂದು ಒಂದು ಲೀಟ್ರು, ಎಲ್ಲ ಸೇರಿ ಟೂ ಫಿಫ್ಟಿಯಲ್ಲಿ ಬರುತ್ತೆ. ಅದು ಫುಲ್ ಫೈವ್ ಪೀಸ್ ಪ್ಯಾಕಿಂಗ್ ಮಾಡಿರ್ತೀವಿ. ಅದೇ ಥರ ನಿಮಗೆ ಇನ್ನು ಈ ಕಡೆ ಬಂತ ನೋಡಿ, ಇದು ಪ್ರೀಮಿಯಂ ಐಟಮ್, ಇದು ಇದು ಫುಲ್ ಪ್ರೀಮಿಯಂ ಐಟಮ್ ಇರುತ್ತೆ. ಇದು ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಇದು ಪ್ರೀಮಿಯಂ ಐಟಮ್ ಅಂತ. ನೋಡಿ ಕಲರ್ ನೋಡಿ, ಈ ಪ್ರಿಂಟ್ಸ್ ನೋಡಿ, ಇದೆಲ್ಲ ಗೊತ್ತಾಗುತ್ತೆ. ಏನು ಎಮ್ ಆರ್ ಪಿ ಇರುತ್ತೆ ನಿಮಗೆ ಅದಕ್ಕೆ ಅರ್ಧಕ್ಕೆ ಬಂದುಬಿಡುತ್ತೆ. ನಾನು ಲಾಸ್ಟ್ ಟೈಮ್ ಅಲ್ಲೂ ತೋರಿಸಿದೆ ನಿಮಗೆ, ಒಳ್ಳೆ ಸೇಲ್ ಆಗಿದೆ ಐಟಮ್, ಹೈ ಕ್ವಾಲಿಟಿ ಬರುತ್ತೆ ಇದು. ಎ ಡಿ ಆರ್ದು ಫೈವ್ ನೈಂಟಿಯಲ್ಲಿ ಬಂದುಬಿಡುತ್ತೆ. ಅದರಲ್ಲಿ ತುಂಬಾನೇ ವೆರೈಟಿ ಸೆಟ್ ಮಾಡಿದ್ದೀವಿ ಮೇಲ್ಗಡೆ, ನಾವು ತುಂಬಾನೇ ವೆರೈಟಿ ಸೆಟ್ ಮಾಡಿದ್ದೀವಿ. ಇದು ಹೊಸ, ಇದೊಂದು ಹೊಸ ಐಟಮ್ ರೌಂಡಲ್ಲಿ ಬಂದಿದೆ, ಇದು ಹೈ ಕ್ವಾಲಿಟಿ ಇರುತ್ತೆ, ಫೋರ್ ನೈಂಟಿಯಲ್ಲಿ ಬರುತ್ತೆ ಒಂದು ಪೀಸಿಗೆ. ಅದೇ ಥರ ನಿಮಗೆ ಹೈ ಕ್ವಾಲಿಟಿ ಎಲ್ಲ ಹೋದ್ರೆ ನೋಡಿ, ಪ್ರೀಮಿಯಂ ಬಕೆಟ್ಸ್ ತುಂಬಾನೇ ಸೆಟ್ ಮಾಡಿದ್ದೇವೆ, ನಾರ್ಮಲ್ ಬಕೆಟ್ಸ್ಗಳು ಸೆಟ್ ಮಾಡಿದ್ದೇವೆ. ಯಾಕಂದ್ರೆ ಕ್ವಾಲಿಟಿ ಫಸ್ಟಿಂದ ಫಸ್ಟು ಸೆಕೆಂಡ್ ಥರ್ಡ್ ಹಂಗೆ ಮೂರು ಕ್ವಾಲಿಟಿ ನಾವು ಸೆಟ್ ಮಾಡಿದ್ದೇವೆ. ಮತ್ತೆ ಇದು ನೋಡಿ, ಇದು ನೋಡಿ, ದೊಡ್ಡ ಒಂದು ಪಾಟ್ ಸೆಟ್ ಮಾಡಿದ್ದೀವಿ ಓನ್ಲಿ ನೈಂಟಿ ನೈನ್ಗೆ. Fourteen number rough and tough pot ಇರುತ್ತೆ. ಈ ಬಕೆಟ್ ನೋಡಿ ವಿತ್ ಲಿಡ್ ಬರುತ್ತೆ ಇದು. ಇದರಲ್ಲಿ ಲಿಡ್ ಸಮೇತ ಬರುತ್ತೆ, ಇದಕ್ಕೆ ಮುಚ್ಚಳ ಸಮೇತ ಬರುತ್ತೆ. ಸೆಕೆಂಡ್ ಐಟಮ್ ಇರುತ್ತೆ, ಫೋರ್ಟಿ ನೈನ್ಗೆ ಸೆಟ್ ಮಾಡಿದ್ದೇವೆ. ಇದಕ್ಕೆ ಇದರಲ್ಲೇ ದೊಡ್ಡ ಐಟಮ್ ನಾವು ಸೆಟ್ ಮಾಡಿದ್ದೀವಿ ನೋಡಿ. ಇದು ಮತ್ತೆ ಇದರ ಮುಚ್ಚಳ ಇರುವ ಬಕೆಟ್, ಇದು ನೈಂಟಿ ನೈನ್. ಇದಕ್ಕಿಂತ ಇನ್ನೊಂದು ಸೈಜ್ ದೊಡ್ಡದಿದೆ, ಅದು ನೈಂಟಿ ನೈನ್ಗೆ ನಾವು ಸೆಟ್ ಮಾಡಿದ್ದೇವೆ. ಮುಚ್ಚಳ ಬರುತ್ತೆ. ಇದು ನಾವು ನೀವು ನಾರ್ಮಲ್ ಅಕ್ಕಿ ಉಡಿ ಅಕ್ಕಿಯಲ್ಲಿ ಹಾಕಿ ಮಾಡ್ಕೊಳ್ಳಿಕ್ಕೆ ಅದೆಲ್ಲ ನೈಂಟಿ ನೈನ್ ಸೆಟ್ ಮಾಡಿದ್ದೇವೆ. ಇದು ನೋಡಿ ನಿಮಗೆ ಮೋಪ್ ಮೋಪ್ ನಾವು ತುಂಬಾನೇ ಮೋಪ್ ಸೆಟ್ಟಲ್ಲಿ ತುಂಬಾನೇ ವೆರೈಟಿ ಸೆಟ್ ಮಾಡಿದ್ದೇವೆ. ಇದು high quality toilet brush with holder ಬರುತ್ತೆ ನಿಮಗೆ, ಬರೀ ತೊಂಬತ್ತೊಂಬತ್ತು ರೂಪಾಯಲ್ಲಿ ಸೆಟ್ ಮಾಡಿದ್ದೇವೆ. ಅದೇ ಥರ ನಿಮಗೆ ಮೋಪ್ ನಮ್ಮ ಹತ್ರ ಈಗ ಆ ಮೋಪ್ ಒಂದೇ ದಿನ ಮಾರಿದ್ದೇವೆ, ಅದು ನಾನು ತೋರಿಸ್ಲಿಕ್ಕೂ ನನ್ನ ಹತ್ರ ಇಲ್ಲ ಐಟಮ್. ನಿನ್ನೆ ಫೋರ್ಟಿ ನೈನ್ ರುಪೀಸ್ ಇದೆಲ್ಲ ಐಟಮು, ಅದು ಔಟ್ ಆಫ್ ಸ್ಟಾಕ್ ಇದೆ. ನಿನ್ನೆ ನಿನ್ನೆ ಓಪನ್ ಮಾಡಿದ್ದು, ನಿನ್ನೆ ಸ್ಟಾಕ್ ಸೋಲ್ಡ್ ಆಗಿದೆ. ಫೋರ್ಟಿ ನೈನ್ ರುಪೀಸಲ್ಲಿ ಮೋಪ್ ಹಾಕಿದೆ, ವಿತೌಟ್ ಸ್ಟಿಕ್ಕಲ್ಲಿ ಹಾಕಿದ್ದೇವೆ. ಅದೇ ಥರ ನೋಡಿ ಸೀಲಿಂಗ್ ಬ್ರೂಮ್ ಎಲ್ಲ ಇದೆಲ್ಲ ತೊಂಬತ್ತೊಂಬತ್ತು ರೂಪಾಯಲ್ಲಿ ಬರುತ್ತೆ. ಸೀಲಿಂಗ್ ಬ್ರೂಮ್ ಇದು ನೋಡಿ, ಈ ಒಂದು ಐಟಮ್ ಇದು ಹೊಸದೊಂದು ನೂರ ಮೂವತ್ತು ರೂಪಾಯಲ್ಲಿ ಬರುತ್ತೆ ನಿಮಗೆ, ಬಗ್ಗೋ ಅವಶ್ಯಕತೆ ಬರಲ್ಲ. ಹಾಗೆ ನಾರ್ಮಲ್ ಬ್ರೂಮ್ ಹಾಕೊಂಡು ಕಸ ಎತ್ಕೊಳ್ಳಿಕ್ಕೆ ನೂರ ಮೂವತ್ತು ರೂಪಾಯಲ್ಲಿ ಬರುತ್ತೆ. ಅದೇ ಥರ ಟಾಯ್ಲೆಟ್ ಬ್ರಷ್ಗಳಲ್ಲಿ ನಾವು ನಲವತ್ತೊಂಬತ್ತು ರೂಪಾಯಿ ತುಂಬಾನೇ ವೆರೈಟಿ ಸೆಟ್ ಮಾಡಿದ್ದೇವೆ. ಟಾಯ್ಲೆಟ್ ಬ್ರಷ್ ಆಗಲಿ ವೈಪರ್ಗಳಾಗಲಿ ತೊಂಬತ್ತೊಂಬತ್ತು ನೂರ ನಲವತ್ತೊಂಬತ್ತು ಹಂಗೆ ಸೆಟ್ ಮಾಡಿದ್ದೇವೆ. ಇದು ಮೈಕ್ರೋ ಫೈಬರ್ ಟ್ರಿಲ್, ಇದು ಇದು ನೋಡಿ ಟ್ವಿಸ್ಟಿಂಗ್ ಮಾಪ್ ಬರುತ್ತೆ. ನಾರ್ಮಲ್ ಅಲ್ಲ, ನಾರ್ಮಲ್ ಅಲ್ಲ, ಇದು ಮೈಕ್ರೋ ಫೈಬರ್ ಬಟ್ಟೆ ಯೂಸ್ ಮಾಡಿದಾನೆ. ಇದು ಇದು ಟ್ವಿಸ್ಟಿಂಗ್ ಇರುತ್ತೆ, ಆಟೋಮೆಟಿಕ್ ಅದೇ ಡ್ರೈ ಮಾಡ್ಕೊಳ್ಳುತ್ತೆ ನೀರನ್ನ ಟ್ವಿಸ್ಟ್ ಮಾಡ್ಕೊಂಡ್ರೆ. ಇದು ನಿಮಗೆ ಹೈ ಕ್ವಾಲಿಟಿ ಇರುತ್ತೆ. ಇದು ನೋಡಿ ನಾವು ಸುಳ್ಯದಲ್ಲಿ ತುಂಬ ಮಾರಿರೋ ಐಟಮ್ಗಳಿದು. ಇದು ನಾವು ಪುನಃ ಕಡಿಮೆ ಮಾಡಿದ್ದೀವಿ, ತೊಂಬತ್ತೊಂಬತ್ತು ರೂಪಾಯಿಗೆ ತಂದಿದ್ದೀವಿ ನೋಡಿ. ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿದ್ದೀವಿ ಫೋಟೋ ಫ್ರೇಮ್. ತುಂಬಾನೇ ಮಾರಿದ್ದೀವಿ ಸುಳ್ಯದಲ್ಲಿ, ಅಷ್ಟು ಸ್ಟಾಕ್ ಇತ್ತು, ಎಲ್ಲ ಖಾಲಿ ಮಾಡಿದ್ದೀವಿ. ಇವಾಗ ಕಡಿಮೆ ಅಂದ್ರೆ ಒಂದು ಟೂ ತೌಸಂಡ್ ಪೀಸ್ ಹೊಸದು ಹಾಕಿದ್ದೇವೆ, ಎಲ್ಲ ನೈಂಟಿ ನೈನ್ ಸೆಟ್ ಮಾಡಿದ್ದೇವೆ. ನೈಂಟಿ ನೈನ್ಗೆ ಫೋಟೋ ಫ್ರೇಮ್ ಸ್ಟಾರ್ಟ್ ಮಾಡ್ತೇವೆ. ಇದರಲ್ಲಿ ತುಂಬಾನೇ ವೆರೈಟಿ ಸ್ಟಾರ್ಟ್ ಮಾಡಿದ್ದೇವೆ. Lighting five D three D ಈ ಥರ ಆದಿಯೋಗಿದ ಸ್ಟ್ಯಾಚ್ಯೂ ನೋಡಿ, ಇದೆಲ್ಲ ಟೂ ತರ್ಟಿಯಲ್ಲಿ ಬರುತ್ತೆ ನಿಮಗೆ. ಇದು ವಿತ್ ಗಿಫ್ಟ್ ಬಾಕ್ಸ್ ಬರುತ್ತೆ, ಟೂ ತರ್ಟಿಯಲ್ಲಿ ಇರುತ್ತೆ. ಇದರಲ್ಲೇ ಸೈಜಸ್ ಇದೆ, ಆದಿಯೋಗದಲ್ಲಿ ಸೈಜಸ್ ಇರುತ್ತೆ, ಗೌತಮ್ ಬುದ್ಧದಲ್ಲಿ ಸೈಜಸ್ ಇರುತ್ತೆ. ಇದು ನೋಡಿ ಈ ಥರ ಒಂದು ಕಂಟೈನರ್ ಸೆಟ್ ಮಾಡಿದ್ದೀವಿ. ಇದು ಫೋರ್ ಪೀಸ್ ಸೆಟ್ಟಿಗೆ ನಾವು ನೈಂಟಿ ನೈನ್ ಸೆಟ್ ಮಾಡಿದ್ದೀವಿ. ಎಲ್ಲ ಫುಡ್ ಗ್ರೇಡ್ ಇರುತ್ತೆ, ಪಿ ಪಿ ಫೈಲ್ ಇರುತ್ತೆ, ನಾಲ್ಕು ಪೀಸ್ ಇರುತ್ತೆ. ಇದು ಎರಡು ಪೀಸ್, ಎರಡು ಪೀಸ್ ಫಾರ್ಟಿ ನೈನು, ನಾಲ್ಕು ಪೀಸಿಗೆ ನೈಂಟಿ ನೈನು. ಇದು ಫುಲ್ ಸೆಟ್ ಬರುತ್ತೆ. ಅದೇ ಥರ ಟವಲಲ್ಲಿ ಒಂದು ಐಟಮ್ ಬಿಟ್ಟೋಗಿ ನೋಡಿ. ಇದು ಯಾವುದೋ ಒಂದು ದೊಡ್ಡ ಬ್ರ್ಯಾಂಡಿಗೋಸ್ಕರ ಎಮ್ ಆರ್ ಪಿ ಹಾಕಿ ಲೇಬಲ್ ಆಲ್ರೆಡಿ ಮಾರ್ತಿರೋ ಐಟಮ್ಗಳಿದು. ನೈಂಟಿ ನೈನಲ್ಲಿ ಟ್ಯಾಗ್ ಹಾಕಿದ್ದಾರೆ, ನಾವು ಅದನ್ನ ಫಾರ್ಟಿ ನೈನ್ಗೆ ತಂದಿದ್ದೀವಿ ನೋಡಿ. ಯಾವುದೋ ಬ್ರ್ಯಾಂಡಿಗೋಸ್ಕರ ಮಾಡ್ತೀವಿ, ನಾವು ಬ್ರ್ಯಾಂಡ್ ಹೇಳ್ತಿಲ್ಲ, ಆ ಬ್ರ್ಯಾಂಡಿಗೋಸ್ಕರ ಮಾಡಿರೋದು. Ninety nine M R P ಅವ್ರದ್ದೇ ಇದೆ, ಅವ್ರದ್ದು ಆಫರಲ್ಲಿರುವ ಎಮ್ ಆರ್ ಪಿ ಅದು ನೈಂಟಿ ನೈನ್. ಅದಕ್ಕಿಂತ ನಾವು ಫಾರ್ಟಿ ನೈನ್ ಅದನ್ನ ಫಾರ್ಟಿ ನೈನಲ್ಲಿ ತಂದಿದ್ದೀವಿ. ಇಲ್ಲಿ ನೋಡಿ ಮಕ್ಕಳದು ಡೈಲಿ ವೇರ್ಸ್ ನಾವು ತಂದಿದ್ದೀವಿ. ಇದೆಲ್ಲ ನಾವು ಅಲ್ಲಿ ಏಯ್ಟಿ ಸುಳ್ಳು ಏಯ್ಟಿ ನೈಂಟಿಗೆ ಸೇಲ್ ಆಗಿರೋದು ಐಟಮು. ಇಲ್ಲಿ ಬರೀ ಫಾರ್ಟಿ ನೈನ್ಗೆ ತುಂಬಾ ತಂದಿದ್ದೀವಿ ನಾವು. ಇಲ್ಲಿ ನೋಡಿ ಲೈಕ್ರಾ ಲೆಗಿನ್ಸ್ ಬರುತ್ತೆ, ಫೋರ್ ವೈ ಲೈಕ್ರಾ ಲೆಗಿನ್ಸ್ ಬರುತ್ತೆ ಮಕ್ಕಳದು, ಎಲ್ಲ ಫಾರ್ಟಿ ನೈನ್. ಅದೇ ಥರ ಮಕ್ಕಳದು ಟಾಪ್ಸ್ ಆಗಲಿ ಬಾಟಮ್ ಆಗಲಿ ಈ ಐಟಮ್ ಒಂದು ನೋಡಿ, ಇದೊಂದು ವಿತ್ ಲೇಸ್ ಬರಲ್ಲ, ಇದು ನಾರ್ಮಲ್ ಟ್ರೌಸರ್ ಬರುತ್ತೆ. ಐದು ಪೀಸಿಗೆ ನೂರು ರೂಪಾಯಿ ಬರುತ್ತೆ, ಬೇರೆ ಐದು ಪೀಸ್ ಐದು ಪೀಸ್ ತಗೊಂಡ್ರೆ ನೂರು ರೂಪಾಯಿ. ಅದೇ ಥರ ಐದು ಪೀಸಿಗೆ ನೂರು ರೂಪಾಯಿ ನೋಡಿ ಈ ಥರ ಡೈಲಿ ವೇರ್ಸ್ ಮಕ್ಕಳದಲ್ಲಿ ತುಂಬ ಇದೆ. ಲೇಸ್ ಬರೋದು ಫಾರ್ಟಿ ನೈನಲ್ಲಿ ಬರುತ್ತೆ. ಅದೇ ಥರ ಟಾಪ್ಗಳು ಬರುತ್ತೆ, ಬಾಟಮ್ಗಳು ಬರುತ್ತೆ, ಲೆಗಿ ಡೈಲಿ ಪ್ಯಾಂಟ್ಸ್ ಬರುತ್ತೆ, ತುಂಬ ವೆರೈಟೀಸ್ ಇದೆ. ಫಾರ್ಟಿ ನೈನ್ ಕುಷನ್ ಕವರ್ ತೋರಿಸಿ ನೋಡಿ, ಇದೆಲ್ಲ ಎಕ್ಸ್ಪೋರ್ಟ್ ಸರ್ಪ್ಲಸ್ ಅಲ್ಲಿ ಬರುತ್ತೆ.
ಹ್ಮ್ ಹಾ ಓಕೆ
ಹೈ ಕ್ವಾಲಿಟಿ ಜಿಪ್ ಕೊಟ್ಟಿದ್ದಾನೆ. ಇಲ್ಲಿ ನೋಡಿ ಹೆಂಗಿದೆ, ಎಷ್ಟು ಪ್ರೀಮಿಯಂ ಕಾಣ್ತೀವಿ ನೋಡಿ, ಎಷ್ಟು ಪ್ರೀಮಿಯಂ ಇದೆ.
ಹ್ಮ್ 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 ಓಕೆ
ಓನ್ಲಿ ಫಾರ್ಟಿ ನೈನ್ ರುಪೀಸ್ ಇದು. ಇದರಲ್ಲಿ ತುಂಬ ವೆರೈಟೀಸ್ ಇದೆ. ಫಾರ್ಟಿ ನೈನ್ ಲಾಟ್ ಹಾಕಿದ್ದೀವಿ. ಮತ್ತೆ ಶಾಪಿಂಗ್ ಬ್ಯಾಗ್ ನೋಡಿ, ಇದು ಎಕ್ಸ್ಪೋರ್ಟ್ ಸರ್ಪ್ಲಸ್ ಅಲ್ಲಿ ಇದು ನಿಮಗೆ ಎರಡು ಪೀಸಿಗೆ ನಲವತ್ತೊಂಬತ್ತು ರೂಪಾಯಿ. ಈಗ ಪ್ಲಾಸ್ಟಿಕ್ ಕವರ್ ಬ್ಯಾನ್ ಅದು ಇದು ಅಂತ ಹೇಳ್ತಾರೆ.
ಹಾಂ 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 Okay okay
forty nine rupees ನಿಮ್ಗೆ ಎರಡು ಪೀಸ್ ಬರುತ್ತೆ. ಫುಲ್ ಕಾಟನ್ ಎರಡಕ್ಕೆ ಫಾರ್ಟಿ ನೈನ್ ಪ್ಲಸ್ ಪ್ರಿಂಟ್ ಬರುತ್ತೆ, ಚೆನ್ನಾಗಿರುತ್ತೆ, ಪ್ಯೂರ್ ಕಾಟನ್ ಅಲ್ಲಿ ಇರುತ್ತೆ.
ಫೋರ್ಟಿ ನೈನ್ಗೆ ಎರಡು ಬರುತ್ತೆ. ಓಕೆ ಹಾಂ ಹಾಂ
ಸೊ ನೋಡಿ ಮಗ್ಗ ಹಾಕಿದ್ದೀವಿ, ಇದು ನಾಲ್ಕು ಪೀಸಿಗೆ ನೈಂಟಿ ನೈನ್ ಹಾಕಿದ್ದೇವೆ. ಹೈ ಕ್ವಾಲಿಟಿ ವರ್ಜಿನ್ ಮಗ್ ಇರುತ್ತೆ, ಒನ್ ಲೀಟರ್ ಕೆಪಾಸಿಟಿಯಲ್ಲಿ ಇರುತ್ತೆ. ನಾಲ್ಕು ಪೀಸಿಗೆ ಹಂಡ್ರೆಡ್ ರುಪೀಸ್. ಇದು ನಾನು ಡಸ್ಟ್ಬಿನ್ ನಿಮಗೆ ತೋರಿಸ್ಕೊಟ್ಟೆ ನೋಡಿ, ಅನ್ಬ್ರೇಕಬಲ್ ಅಲ್ಲಿ ಐದು ಅನ್ಬ್ರೇಕಬಲ್ ಇರುತ್ತೆ, ಐದು ಪೀಸಿಗೆ ತೊಂಬತ್ತೊಂಬತ್ತು ರೂಪಾಯಿ. ಅದೇ ಥರ ಇಲ್ಲಿ ನೋಡಿ ಇನ್ನೊಂದು ಬರುತ್ತೆ, ಇದು ಅನ್ಬ್ರೇಕಬಲ್ ಬರುತ್ತೆ. ಈ ಟೈಪ್ ಈಗ ಕಾಸ್ಟ್ಲಿ ನಡೀತಿದೆ. ಎರಡು ಪೀಸಿಗೆ ಎಂಬತ್ತು ರೂಪಾಯಿ ಹಾಕಿದ್ದೀವಿ, ಟೂ ಪೀಸಿಗೆ ಏಯ್ಟಿ ರುಪೀಸ್. ಅದೇ ಥರ ನೋಡಿ ಇದರಲ್ಲಿ ತ್ರೀ ಪೀಸಿಗೆ ಹಂಡ್ರೆಡ್ ರುಪೀಸ್. ಬಾಟಲ್ ಹಾಕಿ ನೋಡಿ ಫೈವ್ ಹಂಡ್ರೆಡ್ದು, ಹೈ ಕ್ವಾಲಿಟಿ ಇರುತ್ತೆ. ಇಲ್ಲಿ ನೋಡಿ ಪ್ರೆಸ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಎಷ್ಟು ಗಟ್ಟಿ ಬರುತ್ತೆ ಅಂತ. ಇದು ತ್ರೀ ಪೀಸ್ಗೆ ನೈಂಟಿ ನೈನ್ ಇರುತ್ತೆ. ಅದೇ ಥರ ಪ್ರಿಂಟೆಡ್ ಮಗ್ಸ್ ಬರುತ್ತೆ ಹೈ ಕ್ವಾಲಿಟಿಯಲ್ಲಿ. ಇದು ನಿಮಗೆ ಓನ್ಲಿ ಫಾರ್ಟಿ ನೈನ್ಗೆ ಒಂದು ಪೀಸ್ ಸಿಗುತ್ತೆ, ದೊಡ್ಡ ದೊಡ್ಡ ಸೈಜ್ ಆದರೆ. ನೋಡಿ ಈ ಥರ ಇದು ರಫ್ ಆ್ಯಂಡ್ ಟಫ್ ಬಾಟಲ್ಗಳು ಸೆವೆಂಟಿ ರುಪೀಸಲ್ಲಿ ಬರುತ್ತೆ ನಿಮಗೆ, ಹೈ ಕ್ವಾಲಿಟಿ. ಪ್ರೆಸ್ ಮಾಡಿದ್ರೆ ಗೊತ್ತಾಗುತ್ತೆ ಇದ್ರದ್ದು ಎಷ್ಟು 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 ಗಟ್ಟಿ ಬರುತ್ತೆ ಅಂತ ಇದು ಪ್ರೆಸ್ ಮಾಡಿದ್ರೆ ಗೊತ್ತಾಗುತ್ತೆ. ಇನ್ನು ಹೊಸದು ಇನ್ನೂ ಇನ್ನೊಂದು ಆ್ಯಡ್ ಮಾಡಿದ್ವಿ ನೋಡಿ, ನೈಂಟಿ ನೈನ್ಗೆ ಆರು ಪೀಸ್ ಮಗ್ಗುಗಳು, ನೈಂಟಿ ನೈನ್ಗೆ ಆರು ಪೀಸ್. ಇದು ನೋಡಿ ಒಂದು ಎರಡು ಮೂರು ನಾಲ್ಕು ಐದು ಆರು ಪೀಸ್ ಮಗ್ಗಿಗೆ ತೊಂಬತ್ತೊಂಬತ್ತು ರೂಪಾಯಿ. ಅದೇ ಥರ ನೋಡಿ ಒಂದು ಇಪ್ಪತ್ತು ರೂಪಾಯಿಂದ ಮಗ್ ಸ್ಟಾರ್ಟ್ ಆಗುತ್ತೆ, ಹೈ ಕ್ವಾಲಿಟಿ ಮಗ್ಗು. ಲೋಕಲ್ ಯಾವ್ದು ಇರಲ್ಲ ನೋಡಿ, ಲೋಕಲ್ ಇದ್ರೆ ನಾನು ಹೇಳ್ತೀನಿ ನಿಮಗೆ ಲೋಕಲ್ ಹೆಂಗೆ ಬರುತ್ತೆ ಅಂತ ಅದನ್ನು ಎಕ್ಸ್ಪ್ಲೈನ್ ಮಾಡ್ಕೊಡ್ತೀನಿ ನಿಮಗೆ. ಗ್ಲಾಸ್ ಮತ್ತು ಕ್ರೋಕರಿಯಲ್ಲಿ ಬಂದರೆ ಈ ಸತಿ ಸ್ವಲ್ಪ ಡಿಫ್ರೆಂಟ್ ಐಟಮ್ ಸೆಟ್ ಮಾಡಿದ್ದೀವಿ ನೋಡಿ. ಇದು ನಿಮಗೆ ತ್ರೀ ಹಂಡ್ರೆಡ್ ಅಲ್ಲಿ ಬರುತ್ತೆ. ಇದರಲ್ಲೇ ತುಂಬ ಐಟಮ್ ಇದೆ ನಿಮಗೆ. ಚೀಪರ್ ಬೇಕಾದ್ರೆ ಪ್ಲಾಸ್ಟಿಕಲ್ಲಿ ಹೋದ್ರೆ ನಿಮಗೆ ಫಾರ್ಟಿ ನೈನ್ ಜಗ್ ಸ್ಟಾರ್ಟ್ ಇದೆ. ಅದೇ ಥರ ನೋಡಿ ಈ ಥರ ಇದೊಂದು ಕಂಟೈನರ್ ಇನ್ಸಿ ಇನ್ಸೈಡ್ ಫುಲ್ ಸ್ಟೀಲ್ ಇರುತ್ತೆ, ಎಸ್ ಎಸ್ ಇರುತ್ತೆ, ತ್ರೀ not four ಅಲ್ಲಿ ಒನ್ ಫಾರ್ಟಿ ನೈನ್ ಸೆಟ್ ಮಾಡಿದೀವಿ ನೋಡಿ. ಅದೇ ಥರ ನಿಮಗೆ ಇಲ್ಲಿ ಬಂದರೆ ಆಯಿಲ್ can ಆಗಲಿ ವಾಟರ್ ಬಾಟಲ್ ಆಗಲಿ ಒಳ್ಳೆ quality brand brand M R P ಏನಿರುತ್ತೆ ಅದರಲ್ಲಿ ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ನಮ್ಮ ಹತ್ರ. ಇದು ನೋಡಿ ಜಗ್ನ ಹೇಳಿಲ್ವ ನಿಮ್ಮ ಹತ್ರ ಫಾರ್ಟಿ ನೈನ್ ಜಗ್ ಇದೆ ಅಂತ, ಇದು ಹೈ ಕ್ವಾಲಿಟಿ ಜಗ್ ಇದೆ ನೋಡಿ. ಕಲರ್ ನೋಡಿ, ಇದರದ್ದು ಕಲರ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಎಷ್ಟು ಪ್ರೀಮಿಯಂ ಇದೆ ಐಟಮ್ ಅಂತ. ಓನ್ಲಿ ಫಾರ್ಟಿ ನೈನ್ ರುಪೀಸ್ ಅಷ್ಟೇ. ಅದೇ ಥರ ಜಿಮ್ ಶೇಕರ್ ಆಗಲಿ, ನಾವು ಸ್ಪ್ರೇ ನೋಡಿ, ಸ್ಪ್ರೇ ಗನ್ ಆಗಲಿ ಇದು ನಲ್ವತ್ತೊಂಬತ್ತು ರೂಪಾಯಿ. ಇದಕ್ಕಿಂತ ದೊಡ್ಡದಿದೆ ನಲವತ್ತೊಂಬ ಚಿಕ್ಕದು ನಲ್ವತ್ತು ರೂಪಾಯಿ, ದೊಡ್ಡದಿದೆ ಇದಕ್ಕೆ ನಲವತ್ತೊಂಬತ್ತು ರೂಪಾಯಿ ಸೆಟ್ ಮಾಡಿದ್ವಿ. ಅದೇ ಥರ ಜಗ್ಗಳು ನೋಡಿ ನೂರು ರೂಪಾಯಿ, ತೊಂಬತ್ತೊಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ ಎಲ್ಲ ಜಗ್ಗಿದೆ. ನೈಂಟಿ ನೈನ್ ಹಂಡ್ರೆಡ್ಗೆ ಸಲ ಹೋಗೋ ಜಗ್ಗಳೆಲ್ಲ ಸೆವೆಂಟಿ ಏಯ್ಟಿಗೆ ನಿಮಗೆ ಬಂದ್ಬಿಡುತ್ತೆ ಇಲ್ಲಿ. ಇನ್ನು ಈ ಕಡೆ ಬಂದರೆ ನೋಡಿ ಗ್ಲಾಸ್ ಗ್ಲಾಸಸ್ ಅಲ್ಲಿ ಬಂದರೆ ತುಂಬಾನೇ ವೆರೈಟೀಸ್ ಸೆಟ್ ಮಾಡಿದ್ದೀವಿ. ಇದು ಕಾಣುತ್ತೆ ನಿಮ್ಗೆ ಎಷ್ಟು ವೆರೈಟೀಸ್ ಇದೆ ಅಂತ. ಮತ್ತೆ ಇದು ಇದೊಂದು ಐಟಮ್ ಇದೆ ನೋಡಿ, ಇದು ಕಮರ್ಷಿಯಲ್ ಐಟಮ್. ಇದು ಫಲೂದಾ ರೆಸ್ಟೋರೆಂಟ್ ಕೆಫೆ ಅವರಿಗೆ ತೊಂಬತ್ತೊಂಬತ್ತು ರೂಪಾಯಲ್ಲಿ ಸೆಟ್ ಮಾಡಿದ್ದೀವಿ ಈ ಐಟಮ್ನ. ಒಳ್ಳೆ ಹೈ ಕ್ವಾಲಿಟಿ ಇರೋದು, ಲೋಕಲ್ ಅಲ್ಲ, ಯಾರದಲ್ಲ ಇದು, ಇಂಪೋರ್ಟೆಡ್ ಗ್ಲಾಸಸ್. ಯಾರದಾದ್ರೆ ಇನ್ನೂ ಸ್ವಲ್ಪ ನಿಮಗೆ ಕಡಿಮೆ ಬರುತ್ತೆ. ಇದು ನಾರ್ಮಲ್ ಇಂಪೋರ್ಟೆಡ್ ಗ್ಲಾಸಸ್ ಬರುತ್ತೆ. ಇಂಪೋರ್ಟೆಡ್ ಗ್ಲಾಸಸ್ ತುಂಬಾನೇ ನಾವು ಸೆಟ್ ಮಾಡಿದ್ದೇವೆ. ಮೆಲಾಮಿನ್ ಬೌಲ್ಗಳು ನಲವತ್ತೊಂಬತ್ತು ರೂಪಾಯಿ, ಐವತ್ತೊಂಬತ್ತು ರೂಪಾಯಿ, ಅರವತ್ತು ರೂಪಾಯಿ, ಆರು ಪೀಸ್ ಟೂ ಹಂಡ್ರೆಡ್ ರುಪೀಸ್ ಆ ಥರ ಮೆಲಾಮಿನ್ ಹೈ ಕ್ವಾಲಿಟಿ ಮೆಲಾಮಿನ್ಗಳು. ಈ ಕಡೆ ಬಂದರೆ ನೋಡಿ ಈ ಥರ ಲಿಡ್ ಕಂಟೈನರ್ ಸೆಟ್ ಮಾಡಿದ್ದೇವೆ, ಹೇರ್ ಟೈಟ್ ಲಿಡ್ ಈ ಥರ. ಇದು ನಿಮಗೆ ನಿಮಗೆ ಒನ್ ಟ್ವೆಂಟಿಯಿಂದ ಸ್ಟಾರ್ಟ್ ಆಗುತ್ತೆ ಈ ಐಟಮ್ಗಳು. ಇನ್ನು ಬ್ರ್ಯಾಂಡೆಡ್ ಎಲ್ಲ ಬ್ರ್ಯಾಂಡೆಡ್ ಇರೋದು. ಮತ್ತು ದಿವಾ ಮತ್ತು ಲೋಪಾಲ ಐಟಮ್ಗಳು ಇರುತ್ತೆ. ಲೋಪಾಲದು ಎಲ್ಲ ನಿಮಗೆ ಸೆಟ್ಗಳು ಕಡಿಮೆ ಅಂತ ಒಂದು ಟ್ವೆಂಟಿ ಫೈವ್ ತರ್ಟಿ ಪರ್ಸೆಂಟ್ ಕಡಿಮೆ ಡಿಸ್ಕೌಂಟ್ ಇರುತ್ತೆ ನಿಮಗೆ. ಇದು ಆಲ್ರೆಡಿ ಇರುತ್ತೆ, ಆಲ್ರೆಡಿ ನಾವು ಒಡೆದು ಮಡಗಿದ್ದೇವೆ. ಅದೇ ಥರ ಶಾರ್ಟ್ ಗ್ಲಾಸಸ್ಗಳು, ಶಾರ್ಟ್ ಗ್ಲಾಸಸ್ಸಲ್ಲೇ ತುಂಬಾ ವೆರೈಟೀಸ್ ಇದೆ ನೋಡಿ. ಶಾರ್ಟ್ ಗ್ಲಾಸಲ್ಲಿ ತುಂಬಾ ವೆರೈಟೀಸ್ ತೋರಿಸ್ಲಿಕ್ಕೆ ಆಗಲ್ಲ, ಅಷ್ಟು ವೆರೈಟಿಗಳಿದೆ.
ಮತ್ತು ಕ್ಯಾಂಡಿ ಬೌಲ್ಗಳೆಲ್ಲ ತೊಂಬತ್ತೊಂಬತ್ತು ರೂಪಾಯಿ ಸೆಟ್ ಮಾಡಿದ್ದೇವೆ ಕ್ಯಾಂಡಿ ಬೌಲ್. ಮತ್ತು ಹನಿ, ಇದು ಹನಿ ಜಾರು ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ. ಈ ಹಂಗೆ ತುಂಬ ಐಟಮ್ಗಳು ನಾವು ಸೆಟ್ ಮಾಡಿದ್ದೀವಿ ತೊಂಬತ್ತೊಂಬತ್ತು ರೂಪಾಯಲ್ಲಿ. ಈ ಕಡೆ ಬಂದರೆ ನಿಮಗೆ ಹಾಟ್ ಕೇಸಸ್, ಹಾಟ್ ಕೇಸಸ್ಸು ಅಷ್ಟೇ ನಿಮಗೆ ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಇರುತ್ತೆ. ಹಾಗೆ ಮುನ್ನೂರು, ನಾನ್ನೂರು, ನಾನ್ನೂರು, ಐನೂರು ತನಕ ಹೋಗಿದೆ. ಮತ್ತು ಈ ಥರ ನೋಡಿ six piece ten inch plate ನೂರ ಐವತ್ತು ರೂಪಾಯಿ ಬರುತ್ತೆ ಅಷ್ಟೇ. ಫಿಫ್ಟಿ ಅನ್ಬ್ರೇಕಬಲ್ ಇರುತ್ತೆ. ಹೋಟೆಲ್ ಕ್ಯಾಂಟೀನ್ ನಡೆಸೋರಿಗೆ ತುಂಬ ಯೂಸ್ಫುಲ್ ಐಟಮ್ ಇದು. ಅದರಲ್ಲೇ ಸ್ವಲ್ಪ ಇನ್ನೂ ಕ್ವಾಲಿಟಿ ಬೇಕು ಅಂದರೆ ಒಂದು ಪ್ಲೇಟಿಗೆ ನಿಮಗೆ ಮೂವತ್ತೈದು ರೂಪಾಯಿ ಬರುತ್ತೆ. ಇದು ಅಷ್ಟೇ ಹೋಟೆಲ್ ಕ್ಯಾಂಟೀನ್ ನಡೆಸೋರಿಗೆ ಯೂಸ್ಫುಲ್ ಐಟಮ್. ಇದರಲ್ಲೇ ಇನ್ನೂ ಹೋಟೆಲ್ ಕ್ಯಾಂಟೀನ್ ನಡೆಸೋರಿಗೆ ಇನ್ನೊಂದು ಇದೊಂದು ಬರುತ್ತೆ ನೋಡಿ, ಎರಡು ಐಟಮ್. ಅಲ್ಲಿ ನಿಮಗೆ ಯಾರು ಇನ್ನೊಂದು ಹೇಳಿದೆ ಇಂಪಾರ್ಟೆಂಟ್ ಗ್ಲಾಸಲ್ಲಿ ಹೇಳಿದೆ, ಅದರಲ್ಲಿ ಅನ್ಬ್ರೇಕಬಲ್ ಐಟಮ್ ಅಲ್ಲಿ ಬರುತ್ತೆ ಅದು. ಇದು ಅಷ್ಟೇ ಅನ್ಬ್ರೇಕಬಲ್ ಬರುತ್ತೆ. ಇದು ಫಾಲೂದಾ ಗ್ಲಾಸ್, ಅವಿಲ್ ಮಿಲ್ಕ್ ಆ ಥರ ಮಾಡೋರಿಗೆ ಎಲ್ಲ ಯೂಸ್ ಆಗುತ್ತೆ ಐಟಮ್ಗಳು. ಇನ್ನು ಫಾರ್ಟಿ ನೈನ್ ಅಲ್ಲಿ ಬಂದರೆ ನೋಡಿ, ಇದು ಮೂರು ಪೀಸಿಗೆ ಮೂರು ಪೀಸ್ ಈ ಥರ ನಾರು ಬರುತ್ತೆ ನಿಮಗೆ, ಫಾರ್ಟಿ ನೈನ್ ಬರುತ್ತೆ. ಫೋರ್ ಮೂರು ಪೀಸ್ ನಾರು ಇದು ನೋಡಿ, ಒಂದು ಎರಡು ಮೂರು, ಮೂರು ತಗೊಂಡಾಗ ಫಾರ್ಟಿ ನೈನ್ ಬರುತ್ತೆ ಇದು. ಹಂಗೆ ಇನ್ನೂ ಇದರಲ್ಲಿ ಮೆಲಾಮಿನ್ ಪ್ಲೇಟ್ಸ್ ಬೌಲ್ ಅದೆಲ್ಲ nineteen hundred ninety nine forty nine ಹಂಗೆ ಸೆಟ್ ಮಾಡಿದ್ವಿ. ಕ್ಲಾಕ್ಗಳು ನೋಡಿ, ಸ್ಟೀಲಲ್ಲಿ ತುಂಬಾನೇ ವೆರೈಟೀಸ್ ನಾವು ಸೆಟ್ ಮಾಡಿದ್ದೇವೆ. ನಿಮಗೆ ಸ್ವಲ್ಪ ತೋರಿಸ್ತೀನಿ, ಸ್ವಲ್ಪನೇ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಡಜನ್ಗೆ ನಿಮಗೆ ತೊಂಬತ್ತೊಂಬತ್ತು ರೂಪಾಯಿ, ಹನ್ನೆರಡು ಗ್ಲಾಸ್ ಬರುತ್ತೆ, ತೊಂಬತ್ತೊಂಬತ್ತು ರೂಪಾಯಿ ಟೀ ಗ್ಲಾಸಸ್ ಬರುತ್ತೆ. ಇದು ಹೈ ಕ್ವಾಲಿಟಿ ಮಗ್ ಬರುತ್ತೆ ನಿಮಗೆ, ಫಾರ್ಟಿ ನೈನ್ ಬರುತ್ತೆ. ಅದೇ ಥರ ನಿಮಗೆ ನೋಡಿ ಈ ಥರ ಬಂಚಸ್ ಮಾಡಿದ್ದೇವೆ ನೈಂಟಿ ನೈನ್ ನೈಂಟಿ ನೈನ್ಗೆ ನೈ ಇದು ತ್ರೀ ಪೀಸಿಗೆ ನೈಂಟಿ ನೈನ್. ಇದರಲ್ಲಿ ಚಿಕ್ಕ ಸೈಜ್ ಬರುತ್ತೆ, ಸಿಕ್ಸ್ ಪೀಸ್ ತಗೊಂಡ್ರೆ ನಿಮಗೆ ನೈಂಟಿ ನೈನ್, ಸಿಕ್ಸ್ ಪೀಸ್ಗೆ ನೈಂಟಿ ನೈನ್. ಅದೇ ಥರ ಬೌಲ್ಸ್ ಬರುತ್ತೆ ನೋಡಿ, ಇದು ಕರಿ ಬೌಲ್ಸ್ಗಳು ಬರುತ್ತೆ ನಿಮಗೆ. ಈ ಥರ ಮೂರು ಬೌಲಿಗೆ ನಿಮಗೆ ನೈಂಟಿ ನೈನ್ಗೆ ಸೆಟ್ ಮಾಡಿಕೊಟ್ಟಿದ್ದಾರೆ. ಸ್ಟೀಲು ಒಳ್ಳೆ ಕ್ವಾಲಿಟಿ ಇದೆ, ಗಟ್ಟಿ ತಿಕ್ ಬರುತ್ತೆ ನೋಡಿ, ಒಳ್ಳೆ ಕ್ವಾಲಿಟಿ ಇದೆ. ಅದೇ ಥರ ನಿಮಗೆ ತುಂಬಾನೇ ಐಟಮ್ ನಾವು ಸೆಟ್ ಮಾಡಿದ್ದೇವೆ. ನೈಂಟಿ ನೈನ್ ಫಾರ್ಟಿ ನೈನ್ ತುಂಬಾನೇ ಐಟಮ್ ಸೆಟ್ ಮಾಡಿದ್ದೇವೆ. ಎಲ್ಲ ವೀಡಿಯೋದಲ್ಲಿ ತೋರಿಸ್ಲಿಕ್ಕೆ ಆಗಲ್ಲ ಅಂತ ಬಿಟ್ಟು ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ಇದು ನೋಡಿ, ಈ ಬಾಸ್ಕೆಟ್ಗಳೆಲ್ಲ one forty nine ninety nine ನೋಡಿ, ninety nine forty one forty nine. ಮತ್ತು ಇದು ಫಸ್ಟ್ ಏಡ್ ಬಾಕ್ಸಸ್ ನಾನು ಅಲ್ಲಿ ಸುಳ್ಯದಲ್ಲಿ ತೋರಿಸಿದೆ, ಫಾಸ್ಟ್ ಮೂವಿಂಗ್ ಐಟಮ್ ಇದು. ಇದು ಅಷ್ಟೇ ನಿಮಗೆ ಒನ್ ಫಾರ್ಟಿಯಲ್ಲಿ ಸಿಕ್ಬಿಡುತ್ತೆ ಈ ಐಟಮು. ಅಲ್ಲಿ ಫಾರ್ಟಿ ನೈನ್ ನಿಮಗೆ ಕಂಗನ ಅಂತ ತೋರಿಸಿದೆ, ಇದೆಲ್ಲ ಫಾರ್ಟಿ ನೈನ್ ಬರುತ್ತೆ ನೋಡಿ. ಇದು ಫಾರ್ಟಿ ನೈನ್ ಐಟಮ್, ಇದು ಇದು ಫಾರ್ಟಿ ನೈನ್ ಬರುತ್ತೆ. ಅದೇ ಥರ ಸ್ಟೀಲ್ ಪ್ಲೇಟ್ಗಳು ಅಷ್ಟೇ ಫಾರ್ಟಿ ನೈನಿಂದ ಸ್ಟಾರ್ಟ್ ಇದೆ. ಫಾರ್ಟಿ ನೈನಿಂದ ಜಾರಗಳು, ಫಿಲ್ಟರ್ಗಳು, ಚಿಕ್ಕ ಕಡಾಯಿಗಳು, ನಿಮ್ಮ ಒಗ್ಗರಣೆ ಹಾಕುವ ನಮ್ಮ ಚಿಕ್ಕ ಕಡಾಯಿಗಳು ಎಲ್ಲ ಫಾರ್ಟಿ ನೈನ್ ನೈಂಟಿ ನೈನ್ ಹಂಗೆ ಸೆಟ್ ಮಾಡಿದ್ದೇವೆ. ಅದೇ ಥರ ಇದೆಲ್ಲ ನೈಂಟಿ ನೈನು ಫಾರ್ಟಿ ನೈನ್ ಹಂಗೆ ಸೆಟ್ ಮಾಡಿದ್ದೇವೆ. ತುಂಬ ವೆರೈಟೀಸ್ ಇದೆ. ಟಾಪ್ಸ್ ನೋಡಿ, ಟಾಪ್ಸ್ ನಾವು ಸೆಟ್ ಮಾಡಿದ್ದೇವೆ ನೈಂಟಿ ನೈನ್. ಇದರಲ್ಲಿ ಯಾವ ಟಾಪ್ಸ್ ತಗೊಂಡ್ರು ನಿಮಗೆ ನೈಂಟಿ ನೈನ್ ನೈಂಟಿ ನೈನಲ್ಲಿ ಸೆಟ್ ಮಾಡಿದ್ದೇವೆ. ಟಾಪ್ಸ್ ನೈಂಟಿ ನೈನಿಂದ ಸ್ಟಾರ್ಟ್ ಆಗ್ಬಿಟ್ಟು ನಿಮಗೆ ಫೈವ್ ಹಂಡ್ರೆಡ್ ತನಕ ಸೆಟ್ ಮಾಡಿದ್ದೇವೆ. ಇದು ನೋಡಿ, ನಾವು ಇದು three piece set two piece set ಅಂತ ಸೆಟ್ ಮಾಡಿದ್ದೇವೆ. ತ್ರೀ ಪೀಸ್ ಸೆಟ್ ನಿಮಗೆ two ninety, three ninety, four ninety ತನಕ ಹೋಗುತ್ತೆ. ಒಳ್ಳೆ ಕ್ವಾಲಿಟಿ. ನೀವು ಬಂದು ಇಲ್ಲಿ ಎಲ್ಲ ಓಪನ್ ಇಟ್ಟಿದ್ದೀವಿ ನಾವು, ಯಾವುದು ಕವರ್ ಮಾಡಿ ಮಾಡಿಲ್ಲ, ಓಪನ್ ಇಟ್ಟಿದ್ದೀವಿ. ನೀವು ಫೀಲ್ ಮಾಡ್ಬೋದು, ಮೆಟೀರಿಯಲ್ ಫೀಲ್ ಮಾಡ್ಬೋದು. ತ್ರೀ ಪೀಸ್ ಸೆಟ್ ಆಗಲಿ ಟೂ ಪೀಸ್ ಸೆಟ್ ಆಗಲಿ ಫೀಲ್ ಮಾಡಿ ನೀವು ಅದಕ್ಕೆ ವ್ಯಾಲ್ಯೂ ಕಟ್ಬೋದು. ಇನ್ನು ಈ ಕಡೆ ಸ್ಟೀಲಲ್ಲಿ ಪುನಃ ನಾವು ತುಂಬಾನೇ ವೆರೈಟಿ ಮಾಡಿದ್ದೀವಿ ನೋಡಿ. ಇದೆಲ್ಲ ನೈಂಟಿ ನೈನ್ ಬರುತ್ತೆ ನಿಮಗೆ. ಇದೆಲ್ಲ ನಿಮಗೆ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ. ಇದೆ ದೊಡ್ಡ ದೊಡ್ಡ ಈ ದೊಡ್ಡ ದೊಡ್ಡ ಸೌಟ್ಗಳೆಲ್ಲ ನೋಡಿ, ಹೋಟೆಲ್ ಅವರಿಗೆಲ್ಲ ಯೂಸ್ ಆಗುತ್ತೆ, ಗೋಬಿ ಮಂಚೂರಿ ಅವರಿಗೆ ಮಾಡೋರಿಗೆ ಅಲ್ಲಿ ಬರೀ ತೊಂಬತ್ತೊಂಬತ್ತು ರೂಪಾಯಿಗೆ ಸೆಟ್ ಮಾಡಿದ್ದೀವಿ. ಈ ಥರ ತುಂಬಾನೇ ವೆರೈಟೀಸ್ ಸೆಟ್ ಮಾಡಿದ್ದೀವಿ. ಆ ಕಡೆ ಹೋದ್ರೆ ಲೋಕಲ್ ಗ್ಲಾಸಸ್ ಬರುತ್ತೆ ನಿಮಗೆ ಹತ್ತು ರೂಪಾಯಲ್ಲಿ, ಹದಿನೈದು ರೂಪಾಯಲ್ಲಿ, ಇಪ್ಪತ್ತು ರೂಪಾಯಲ್ಲಿ.
ಹೋಟೆಲ್ ಅವರಿಗೆಲ್ಲ ತುಂಬ ಯೂಸ್ ಆಗುತ್ತೆ. ಮಲ್ಲಿ ಮತ್ತೆ ಈ ಕಡೆ ಬರೋದು ನೋಡಿ ಪಂಚೆಗಳು, ಪಂಚೆ ಎಲ್ಲ ವೆರೈಟೀಸ್ ಪಂಚೆಗಳು ನಿಮಗೆ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ. ಈ ಟವಲ್ ಒಂದು ನೋಡಿ ಸ್ಪೆಷಲ್ ಡಿಸ್ಕೌಂಟಲ್ಲಿದೆ. ಇಲ್ಲಿ ಇನ್ನೂ ಸ್ಪೆಷಲ್ ಅಂತ ಹೇಳ್ಬೋದು, ನಾಲ್ಕು ಪೀಸಿಗೆ ಬರೀ ತೊಂಬತ್ತೊಂಬತ್ತು ರೂಪಾಯಿ. ನಾಲ್ಕು ಟವಲ್ ನಿಮಗೆ ನೋಡಿ, ಈ ನಾಲ್ಕು ಟವಲಿಗೆ ನಿಮಗೆ ಬರೀ ತೊಂಬತ್ತೊಂಬತ್ತು ರೂಪಾಯಲ್ಲಿ ಇರುತ್ತೆ. ಇದೇ ಥರ ಅದೇ ಥರ ಮ್ಯಾಟ್ಗಳು ನೋಡಿ, ಇದು ಸೆವೆಂಟಿಯಲ್ಲಿ ಇದೆ, ಮತ್ತು ಹಂಡ್ರೆಡ್ ನೈಂಟಿ ನೈನಲ್ಲಿ ಮ್ಯಾಟ್ಗಳಿದೆ ತುಂಬಾ. ಮತ್ತು ಇಲ್ಲಿಂದ ಎಕ್ಸ್ಪೋರ್ಟ್ ಸರ್ಪ್ಲಸ್ ಮ್ಯಾಟ್ಗಳು ತುಂಬ ಆ್ಯಡ್ ಮಾಡಿದ್ದೀವಿ. ಎಕ್ಸ್ಪೋರ್ಟ್ ಸರ್ಪ್ಲಸ್ ನಾವು ಕೆ ಜಿ ಲೆಕ್ಕದಲ್ಲಿ ಬರುತ್ತೆ ನೋಡಿ, ಆ ಮ್ಯಾಟ್ಗಳು ಬರೀ ಒನ್ ಟು ಹಂಡ್ರೆಡ್ ನೈಂಟಿಯಿಂದ ಸ್ಟಾರ್ಟ್ ಆಗುತ್ತೆ. ಎಕ್ಸ್ಪೋರ್ಟ್ ಸರ್ಪ್ಲಸ್ ಮ್ಯಾಟ್ಗಳು ಡಬಲ್ ಸೈಡ್ ಮ್ಯಾಟ್ ಬರುತ್ತೆ, ಹೈ ಕ್ವಾಲಿಟಿ ಬರುತ್ತೆ. ಸುಳ್ಯದಲ್ಲಿ ಪರ್ಚೇಸ್ ಮಾಡಿದರೆ ಗೊತ್ತಾಗುತ್ತೆ ಎಷ್ಟು ಕ್ವಾಲಿಟಿ ಮಡಗಿದ್ದು ನಾವು ಅಂತ. ಅದೇ ಥರ ನಿಮಗೆ ಬ್ಲಾಂಕೆಟ್ ಬರೀ ನೈಂಟಿ ನೈನಲ್ಲಿ ಬ್ಲಾಂಕೆಟ್ ಸ್ಟಾರ್ಟ್ ಆಗುತ್ತೆ, ತೊಂಬತ್ತೊಂಬತ್ತು ಬ್ಲಾಂಕೆಟ್ ಸ್ಟಾರ್ಟ್ ಆಗುತ್ತೆ. ಇದು ಆರ್ಡಿನರಿ ತೊಂಬತ್ತೊಂಬತ್ತರಲ್ಲಿ ಇರುತ್ತೆ ಬ್ಲಾಂಕೆಟ್. ಇದು ನಿಮಗೆ ಮಿಂಕ್ ಬ್ಲಾಂಕೆಟ್ ಬರುತ್ತೆ, ಸ್ವಲ್ಪ ಸಾಫ್ಟ್ ಮತ್ತು ಕ್ವಾಲಿಟಿ ಜಾಸ್ತಿ ಇರುತ್ತೆ, ತ್ರೀ ಫಿಫ್ಟಿಯಲ್ಲಿ ಬರುತ್ತೆ. ಡೈಲಿ ವೇರ್ ಪ್ಯಾಂಟ್ಸ್ ಬರುತ್ತೆ ನೋಡಿ, ಡೈಲಿ ವೇರ್ ಪ್ಯಾಂಟ್ಗಳು ನಿಮಗೆ only ninety nine. Daily wear pant only ninety nine ಬರುತ್ತೆ. ಇಲ್ಲಿ ತುಂಬ ವೆರೈಟೀಸ್ ನೋಡಿ, ಇಷ್ಟು ವೆರೈಟಿ ನನಗೆಲ್ಲ ಇಂಡಿವಿಜುವಲ್ ತೋರಿಸ್ಲಿಕ್ಕಾಗಲ್ಲ, ಇಷ್ಟು ವೆರೈಟೀಸ್ ಇದೆ. Only ninety nine rupees. ಇದರಲ್ಲಿ ನಿಮಗೆ ಪ್ಲಾಜೋ ಮತ್ತು ಪ್ಲಾಜೋದಲ್ಲೇ ಫುಲ್ ಫಾರ್ಟಿ ನೈನ್ ಬರುತ್ತೆ ಅಷ್ಟೇ. ಅದರ್ವೈಸ್ ನಿಮಗೆ ನೈಟ್ ಪ್ಯಾಂಟ್ಗಳೆಲ್ಲ ತೊಂಬತ್ತೊಂಬತ್ತು ರೂಪಾಯಲ್ಲಿ ಬರುತ್ತೆ. ಮತ್ತು ಅದೇ ಥರ ಲೇಡೀಸ್ ಟೀ ಶರ್ಟ್ಗಳು ಬರುತ್ತೆ ನೋಡಿ, one twenty ninety nine, one twenty ninety nine. ಅದೇ ಥರ ಫುಲ್ ಕಲರ್ಫುಲ್ ಒಳ್ಳೆ ಐಟಮ್ಗಳು, ಒಳ್ಳೆ ಐಟಮ್ಗಳು ಬಯೋವಾಶ್ ಮೆಟೀರಿಯಲ್ ಹಾಕಿದ್ದೀವಿ. ಎಲ್ಲ ನೈಂಟಿ ನೈನ್ ಒನ್ ಟ್ವೆಂಟಿ ಆ ಥರ ರೇಟ್ ಸೆಟ್ ಮಾಡಿದ್ದೀವಿ ನಾವು. ಇನ್ನು ಈ ಕಡೆ ಬಂದರೆ ಅದರಲ್ಲಿ ಕ್ರಾಪ್ ಟಾಪ್ ಅದೆಲ್ಲ ನಿಮ್ಗೆ ಅದೇ ರೇಟ್ ಬರುತ್ತೆ, ಒನ್ ಟ್ವೆಂಟಿ ನೈಂಟಿ ನೈನ್ ಆ ಥರ ರೇಟಲ್ಲಿ ಬರುತ್ತೆ. ಟಾಪ್ಸ್ ನೋಡಿ, ಟಾಪ್ಸ್ ಇನ್ನೂ ತುಂಬ ವೆರೈಟೀಸ್ ಇದೆ, ಅದೆಲ್ಲ ತೋರಿಸ್ಲಿಕ್ಕೆ ಆಗಲ್ಲ ಆಗುತ್ತೆ ಅಂತ ಸ್ಕಿಪ್ ಮಾಡ್ತಿದ್ದೇವೆ. ಇದರಲ್ಲಿ ನಿಮಗೆ ನೈಂಟಿ ನೈನಿಂದ ninety nine, one forty nine, one ninety ಇಂದ ಟಾಪ್ ತುಂಬಾ ಸೆಟ್ ಮಾಡಿದ್ದೇವೆ. ಇದೆಲ್ಲ ಕಾಣ್ತದೆ ನಿಮಗೆ, ಇದೆಲ್ಲ one ninety nine, one forty nine, one ninety nine ಆ ರೇಟಲ್ಲಿ ಇರುತ್ತೆ ನೋಡಿ. ಅಲ್ಯೂಮಿನಿಯಮ್ ಸ್ವಲ್ಪ ಜಾಸ್ತಿ ಸೆಟ್ ಮಾಡಿದ್ದೀವಿ ಇಲ್ಲಿ. ಅಲ್ಯೂಮಿನಿಯಂ ದೊಡ್ಡ ದೊಡ್ಡ ವೆಸಲ್ಸು, ಮನೆಗೆ ಇರೋದು, ಫಂಕ್ಷನ್ಗೆ ಇರೋ ವೆಸಲ್ಸ್ಗಳು ಎಲ್ಲ ಸೆಟ್ ಮಾಡಿದ್ದೀವಿ. ಎಲ್ಲ ಲೋ ರೇಂಜಲ್ಲಿ ಸೆಟ್ ಮಾಡಿದ್ದೀವಿ. ಈ ಥರ ಪೀಲರ್ಗಳು ಸ್ಟೀಲಲ್ಲಿ ಫಾರ್ಟಿ ನೈನ್ ನೈಂಟಿ ನೈನ್ ಹಂಗೆ ಸೆಟ್ ಮಾಡಿದ್ದೀವಿ. ಇದು ವಾಲ್ ಹುಕ್ ಫಾರ್ಟಿ ನೈನಲ್ಲಿ ಸೆಟ್ ಮಾಡಿದ್ದೀವಿ, ವಾಲ್ ಹುಕ್ಗಳೆಲ್ಲ ಫಾರ್ಟಿ ನೈನಲ್ಲಿದೆ. ಅದೇ ಥರ ಬಂದರೆ ಸ್ಟೀಲಲ್ಲಿ ತುಂಬಾ ವೆರೈಟೀಸ್, ಸ್ಟೀಲ್ ಆಗಲಿ ಅಲ್ಯೂಮಿನಿಯಂ ಆಗಲಿ ಬೆಸ್ಟ್ ಇಂದ ಬೆಸ್ಟ್ ಪ್ರೈಸ್ ಕೂಡ. ಇದೆಲ್ಲ ತೊಂಬತ್ತೊಂಬತ್ತು ರೂಪಾಯಲ್ಲಿ ಬಂದ್ಬಿಡುತ್ತೆ ನಿಮಗೆ. ಇಂಡಿವಿಜುವಲ್ ಇಂಡಿವಿಜುವಲ್ ಎಷ್ಟು ತೋರಿಸೋದ್ರು ತೋರಿಸ್ಲಿಕ್ಕೆ ಆಗ್ತಿಲ್ಲ ಅಷ್ಟೇ. ಎಲ್ಲ ninety nine, forty nine, almost forty nine ninety nine ಎಲ್ಲ ಸೆಟ್ ಮಾಡಿದ್ದೀವಿ. ಇದು ನೋಡಿ ಕ್ರಾಕ್ಸ್ ಟೈಪ್ ಚಪ್ಪಲಿಗಳು ತೊಂಬತ್ತೊಂಬತ್ತು ರೂಪಾಯಿಗೆ ಸೆಟ್ ಮಾಡಿದ್ದೀವಿ. ಓನ್ಲಿ ತೊಂಬತ್ತೊಂಬತ್ತು ರೂಪಾಯಿಂದ ಕ್ರಾಕ್ಸ್ ಟೈಪ್ ಚಪ್ಪಲಿಗಳಿದೆ. ಕ್ರಾಕ್ಸ್ ಟೈಪ್ ಚಪ್ಪಲಿಗಳು ಮಕ್ಕಳಿಂದ ಸ್ಟಾರ್ಟ್ ಆದರೆ ಫಾರ್ಟಿ ನೈನಲ್ಲಿ ಸ್ಟಾರ್ಟ್ ಇದೆ, ದೊಡ್ಡವರ ತೊಂಬತ್ತೊಂಬತ್ತು ರೂಪಾಯಿಂದ. ಚಪ್ಪಲಿ ಅಂತೂ ನಾನು ಅಲ್ಲಿ ತೋರಿಸ್ಕೊಟ್ಟೆ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ನಮ್ಮ ಹತ್ರ. ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ಬಿಟ್ಟು ಟೂ ನೈಂಟಿ ತ್ರೀ ಹಂಡ್ರೆಡ್ ತನಕ ಬರುತ್ತೆ. ತುಂಬಾನೇ ಈ ಈ ಕಡೆ ತುಂಬಾನೇ ಸೆಟ್ ಮಾಡಿ ತುಂಬಾನೇ ವೆರೈಟೀಸ್ ಇದೆ ನಮ್ಮ ಹತ್ರ. ಇಲ್ಲಿ ನೋಡಿ ಲೇಡೀಸ್ ಫ್ಯಾನ್ಸಿ ಚಪ್ಪಲಿಗಳು ಬರುತ್ತೆ. ಇದೆಲ್ಲ ಲೇಡೀಸ್ ಫ್ಯಾನ್ಸಿ ಚಪ್ಪಲಿಗಳು ಬರೀ ತೊಂಬತ್ತೊಂಬತ್ತು ರೂಪಾಯಿ. ಇದು ಆರ್ಥೋ ಟೈಪ್, ಆರ್ಥೋ ಟೈಪ್ ನೋಡಿ, ಮೆಡಿಕೇಟೆಡ್ ಆರ್ಥೋ ಟೈಪ್ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ. ಫ್ಯಾನ್ಸಿ ಚಪ್ಪಲಿಗಳೆಲ್ಲ ತೊಂಬತ್ತೊಂಬತ್ತು ರೂಪಾಯಿನೇ. ಈ ಕಡೆ ಬಂದ್ರೆ ನೋಡಿ ಲೇಡೀಸ್ ಕ್ರಾಕ್ಸ್ ಬರುತ್ತೆ. ಇದು ಲೇಡೀಸ್ ಕ್ರಾಕ್ಸ್ ಟೈಪಲ್ಲಿ ಇದರಲ್ಲಿ ನಿಮಗೆ ಅಷ್ಟೇ ನೈಂಟಿ ನೈನಿಂದ ಸ್ಟಾರ್ಟ್ ಇರುತ್ತೆ. ಇದೆಲ್ಲ ಐಟಮ್ ನೈಂಟಿ ನೈನಿಂದ start two forty nine three hundred ತನಕ ಬರುತ್ತೆ. ಈ ಕಡೆ ಬಂದರೆ shoes, ladies shoes one forty ನೈನಿಂದ start ಇದೆ. ಒನ್ ಫಾರ್ಟಿ ನೈನ್ ಇದು ನೋಡಿ, ಇದೆಲ್ಲ ಫೈವ್ ಹಂಡ್ರೆಡ್ ತನಕ ಸೇಲ್ ಆಗುತ್ತೆ. ನಮ್ಮಲ್ಲಿ ಬರೀ ಓನ್ಲಿ ಟೂ ಟು ಸೆವೆಂಟಿ ಇರುತ್ತೆ.
ಇದು ನಿಮಗೆ ಒನ್ ಫಾರ್ಟಿ ನೈನ್, ಈ ಥರ ಎಲ್ಲ ಒನ್ ಫಾರ್ಟಿ ನೈನ್ ಬರುತ್ತೆ. ಆಫರ್ ಬ್ಯಾಕ್ ನಾವು ಸುಳ್ಯದಲ್ಲಿ ನೋಡಿ ತುಂಬ ಮಾಡಿದ್ದು, ತುಂಬ ಸೇಲ್ ಆಗಿದೆ ಐಟಮು. ಇಲ್ಲಿ ಒಂದೇ ದಿನದಲ್ಲಿ ಖಾಲಿ ಆಗಿದೆ, ಈಗ ಸ್ವಲ್ಪನೇ ಸ್ಟಾಕ್ ಇದೆ, ನಾಳೆ ಸ್ಟಾಕ್ ಅಪ್ಡೇಟ್ ಆಗಿಬಿಡುತ್ತೆ. ಅದೇ ಥರ ಟೇಬಲ್ ಶೀಟ್ಗಳು ಅಷ್ಟೇ ಒನ್ ಸಿಕ್ಸ್ಟಿಯಿಂದ ಸ್ಟಾರ್ಟ್ ಇದೆ ಇಲ್ಲಿ ಟೇಬಲ್ ಶೀಟ್ಗಳು. ದೊಡ್ಡದಕ್ಕೆ ಡೈನಿಂಗ್ ಟೇಬಲ್ ಶೀಟ್ಗಳು ಒನ್ ಸಿಕ್ಸ್ಟಿ ಮತ್ತು ನೈಂಟಿಯಲ್ಲಿದೆ. ಇನ್ನು ಅದರಲ್ಲಿ ಸ್ವಲ್ಪ ಕ್ವಾಲಿಟಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಶೈನಿಂಗ್ ಟೈಪ್, ಸ್ವಲ್ಪ ಡೆಕೋರೇಟಿವ್ ಟೈಪ್ ಆದರೆ ನಿಮಗೆ ಟೂ ಏಯ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ದೊಡ್ಡದಕ್ಕೆ. ಚಿಕ್ಕದಾದರೆ ನಿಮ್ಗೆ ಒನ್ ಏಯ್ಟಿಗೆ ಬಂದುಬಿಡುತ್ತೆ. ಅದೇ ಥರ ನೋಡಿ ಶಾಲ್ಗಳು ಬರುತ್ತೆ ಗರ್ಲ್ ಕಾಲೇಜ್ ಮಕ್ಕಳಿಗೆ, ಗರ್ಲ್ಸ್ಗಳಿಗೆ ಫಾರ್ಟಿ ನೈನಲ್ಲಿ ಶಾಲ್ ಬರುತ್ತೆ. ಇದು ಎಲ್ಲ ಶಾಲ್ ಫಾರ್ಟಿ ನೈನಲ್ಲಿ ಇರುತ್ತೆ. ಅದೇ ಥರ ನಿಮಗೆ ಟರ್ಕಿ ಆಗಲಿ, ಇಂಪೋರ್ಟ್ ಟರ್ಕಿ ನೋಡಿ, ಇದೆಲ್ಲ high quality cotton Turkey, import Turkey ಇರುತ್ತೆ, ಒನ್ ಫಿಫ್ಟಿಯಲ್ಲಿ ಬರುತ್ತೆ ನಿಮಗೆ. ಹೈ ಕ್ವಾಲಿಟಿ ಪ್ಯೂರ್ ಕಾಟನ್. ಇದರಲ್ಲಿ ನಾರ್ಮಲ್ ಆದರೆ ನಿಮಗೆ ನೈಂಟಿ ನೈನ್ ಅದು ಬೇರೆ ಎಲ್ಲ ಸೆಟ್ ಮಾಡಿದ್ದೀವಿ. ಹೈ ಕ್ವಾಲಿಟಿ ಒನ್ ಫಾರ್ಟಿ ನೈನಲ್ಲಿ ಬರುತ್ತೆ. ಅದೇ ಥರ ನೋಡಿ ಇಲ್ಲಿ ಕೋಲ್ಗಳು, ಚಪಾತಿ, ಬೇಲನ್, ಮೇಂಡ, ಚಪಾತಿದು ಎಲ್ಲ ರೋಲರ್ಗಳು ನಿಮಗೆ ಫಾರ್ಟಿ ನೈನಲ್ಲಿ ಬಂದ್ಬಿಡುತ್ತೆ. ಎಲ್ಲ ಟೈಪ್ ರೋಲರ್ಗಳು ನಿಮ್ಗೆ ಫಾರ್ಟಿ ನೈನಲ್ಲಿ ಬಂದ್ಬಿಡುತ್ತೆ. ಅದೇ ಥರ ಕಾಟನ್ ನೈಟೀಸ್ ಹಾಕಿದ್ದೀವಿ ನೋಡಿ, ಪ್ಯೂರ್ ಕಾಟನ್ ನೈಟೀಸ್ ಇರುತ್ತೆ, ಕೇರಳ ನೈಟೀಸ್ ಇರುತ್ತೆ. ನಿಮಗೆ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಇದೆ ಇದು. ಒನ್ ಫಿಫ್ಟಿಯಿಂದ ನಿಮಗೆ ಟೂ ಫಿಫ್ಟಿ ತನಕ ಕಾಟನ್ ಮತ್ತು rayon nighties one four ninety ನೈನಿಂದ two hundred ತನಕ ಇರುತ್ತೆ. ಟ್ರ್ಯಾಕ್ ಪ್ಯಾಂಟ್ಗಳು, ಮೆನ್ಸ್ ಟ್ರ್ಯಾಕ್ ಪ್ಯಾಂಟ್ಗಳು ನಿಮಗೆ ಒನ್ ಫಾರ್ಟಿ ನೈನಿಂದ ಸ್ಟಾರ್ಟ್ ಇದೆ, ಟೂ ಫಿಫ್ಟಿ ತನಕ ಇದೆ. ಇದ್ರಲ್ಲಿ ನೋಡಿ ಹೈ ಕ್ವಾಲಿಟಿ ಇರುತ್ತೆ, ಓನ್ಲಿ ಫಾರ್ಟಿ ನೈನ್ ಅಷ್ಟೇ. ಝಾರಾ ಅಂತ ಬ್ರ್ಯಾಂಡಿಂಗ್ ಮಾಡಿರ್ತಾರೆ, ಅದು ನಾರ್ಮಲ್ ಬ್ರ್ಯಾಂಡಿಂಗ್ ಮಾಡಿರೋದು, ಓ ಜಿ ಏನಲ್ಲ, ಆದರೂ ಕ್ವಾಲಿಟಿ ಚೆನ್ನಾಗಿದೆ, ಎಲ್ಲ ಬಯೋವಾಶ್ ಇರುತ್ತೆ. ಅದೇ ಥರ ನೋಡಿ ಟ್ರೌಸರ್ಸ್ ಎಲ್ಲ ನಿಮಗೆ ಏಯ್ಟಿ ರುಪೀಸಲ್ಲಿ ಬರುತ್ತೆ. ಅದರಲ್ಲಿ ನಿಮಗೆ ಹೈ ಕ್ವಾಲಿಟಿ ಸ್ವಲ್ಪ ಕಾಟನ್ಗೆ ಹೋಗಬೇಕು, ಸ್ವಲ್ಪ ಕ್ವಾಲಿಟಿ ಜಾಸ್ತಿ ಬೇಕು ಅಂದರೆ ನೈಂಟೀನಲ್ಲಿ ಬರುತ್ತೆ. ಅದರಲ್ಲಿ ನಿಮಗೆ ಫೋರ್ ಬಬಲ್ಸ್ ಮತ್ತು ಫೋರ್ ವೇ ಲೈಕ್ರ ಬರುತ್ತೆ. ಇದು ಕಾರ್ಗೋ ಟೈಪಲ್ಲಿ ಬರುತ್ತೆ. ಇದು one forty nine one eighty ತನಕ ಹೋಗುತ್ತೆ ಈ ಐಟಮ್ಗಳು. ಮತ್ತು ಈಗ ಫಂಕಿ ಶರ್ಟ್ಸ್ಗಳಿದೆ ನೋಡಿ, ಈ ಶರ್ಟ್ಸ್ಗಳೆಲ್ಲ ನಿಮಗೆ ತ್ರೀ ಟ್ವೆಂಟಿಯಲ್ಲಿದೆ. ಇದು ಇಷ್ಟೇ ಸ್ಟಾಕ್ ಇರೋದು, ಸ್ಟಾಕ್ ಖಾಲಿ ಆಗೋ ತನಕ ಫಂಕಿ ಶರ್ಟ್ಸ್ಗಳು ಬರುತ್ತೆ, ಹೈ ಕ್ವಾಲಿಟಿಯಲ್ಲಿ ಇರುತ್ತೆ, ಜಿ ಎಸ್ ಎಮ್ ಜಾಸ್ತಿ ಇರುತ್ತೆ, ಹೆವಿ ಇರುತ್ತೆ, ಮತ್ತೆ ಮತ್ತೆ ಪ್ರಿಂಟು ಹಂಗೆ ಅಷ್ಟೇ, ಫುಲ್ ಕಲರ್ಫುಲ್ ಇರುತ್ತೆ ಪ್ರಿಂಟ್ಸು ಎಲ್ಲ ತ್ರೀ ಟ್ವೆಂಟಿಯಲ್ಲಿ ಬಂದುಬಿಡುತ್ತೆ. ಅದೇ ಥರ ಚ ಇಲ್ಲಿ ನೋಡಿ, ಇಲ್ಲೆಲ್ಲ ಚಪ್ಪಲಿ ಹಾಕಿದ್ದೀವಿ ನಾವು, ninety nine one forty nine ಹಂಗೆ ಇರುತ್ತೆ. ತುಂಬಾ ವೆರೈಟೀಸ್, ತೋರಿಸ್ಲಿಕ್ಕೆ ಆಗಲ್ಲ ಅಷ್ಟು ವೆರೈಟಿ ಹಾಕಿದ್ದೀವಿ ಈ ಸತಿ ಇಲ್ಲಿ. ಜೆಂಟ್ಸ್ದು ಟಿ ಶರ್ಟ್ ನೋಡಿ ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಇದೆ, ತುಂಬಾನೇ ವೆರೈಟೀಸ್ ಇದೆ. ಕಾಲರ್ ಟಿ ಶರ್ಟ್ ಎಲ್ಲ ನಿಮಗೆ ಟೂ ಹಂಡ್ರೆಡ್ಗೆ ಬಂದುಬಿಡುತ್ತೆ. ಮತ್ತು ಅದರಲ್ಲಿ ಪ್ರಿಂಟ್ಸ್ ಈಗ ಎಲ್ಲ ಟ್ರೆಂಡ್ ಅಲ್ವಾ, ಪ್ರಿಂಟ್ಸ್ ನೋಡಿ, prints Nike front Nike print ಇದೆ, ಹಿಂದ್ಗಡೆ ಸ್ಪೋರ್ಟ್ಸ್ ನಂಬರ್ ಪ್ರಿಂಟ್ಸ್ ಇದೆ. ಇದೆಲ್ಲ ನಿಮಗೆ ಓನ್ಲಿ ಟೂ ತರ್ಟಿಯಲ್ಲಿ ಬಂದುಬಿಡುತ್ತೆ. ಇದರ ಇದರಲ್ಲಿ ತುಂಬಾನೇ ವೆರೈಟೀಸ್ ಇದೆ, ನಾನೀಗ ಒಂದೇ ತೋರಿಸ್ತಿದ್ದೀನಿ ನಿಮಗೆ. ತುಂಬಾನೇ ವೆರೈಟೀಸ್ ಟಿ ಶರ್ಟ್ಸ್ ಎಲ್ಲ ಇದೆ ನೋಡಿ. ಕಲರ್ ನೋಡಿ, ಇದ್ರದ್ದು ಕ್ವಾಲಿಟಿ ನೋಡಿ, ಎಲ್ಲ ತೊಂಬತ್ತೊಂಬತ್ತು ರೂಪಾಯಿ ಹಾಕಿದ್ದೀವಿ. ಅದೇ ಥರ ದೊಡ್ಡವರ ಚಪ್ಪಲಿಗಳು ಎಲ್ಲ ತೊಂಬತ್ತೊಂಬತ್ತು ರೂಪಾಯಿ ಇದು. ಮತ್ತು ನೋಡಿ ಎಕ್ಸ್ಪೋರ್ಟ್ ಸರ್ಪ್ಲಸ್ ಮತ್ತು daily wears, ladies panties, bras ಆ ಥರ ಎಲ್ಲ ಬರುತ್ತೆ. ಹಂಡ್ರೆಡ್ಗೆ ಫೋರ್ ಪೀಸ್ ಬರುತ್ತೆ, ಹಂಡ್ರೆಡ್ಗೆ ಫೋರ್ ಪೀಸ್ ಇರುತ್ತೆ, ಕ್ಲಿಯರೆನ್ಸಲ್ಲಿ ಇರುತ್ತೆ. ಮತ್ತು girls lady girls boys daily wear T shirts biowash ಇರುತ್ತೆ, ಪ್ರಿಂಟ್ ಇರುತ್ತೆ ನಿಮಗೆ. ಎಲ್ಲ ಪೀಸ್ ಇಂಡಿವಿಜುವಲ್ ಪೀಸ್ ಫಾರ್ಟಿ ನೈನ್ ಹಾಕಿದ್ದೇವೆ. ಇದು ಲೆಗಿನ್ಸ್ ಎಲ್ಲ ಫಾರ್ಟಿ ನೈನ್ಗೆ ಆ್ಯಡ್ ಮಾಡಿದ್ದೇವೆ.
ಎಸ್, ಎಲ್ಲ ನೋಡಾಯ್ತು. ನೋಡಿದ ಮೇಲೆ ನಿಮ್ಗೆ ಮನ್ಸು ಬಂದಿದೆ ಒಂದ್ಸಲ ಹೋಗ್ಲೇಬೇಕು ಇಲ್ಲಿ ಅಂತ. ಅದಕ್ಕಾಗಿ ಉಪ್ಪಿನಂಗಡಿ, ಪುತ್ತೂರು, ಬೆಳ್ತಂಗಡಿ, ಈ ಕಡೆ ಮಾಣಿ, ಈ ಕಡೆ ಕಡಬ ಎಲ್ಲವರು ಬೇಕಾದ್ರೆ ಬನ್ನಿ. ನಮ್ಮ ಉಪ್ಪಿನಂಗಡಿಯಲ್ಲಿ ಪ್ರಾರಂಭ ಆಗಿರ್ತಕ್ಕಂತಹ ಹೆಚ್ ಎಂ ಆಡಿಟೋರಿಯಂನ ಎದುರು ಭಾಗದಲ್ಲಿರುವಂತಹ ಮಹಾಮಾರ್ಟಿಗೆ ಬನ್ನಿ. ಎಲ್ಲ ಐಟಮ್ಸ್ಗಳು ಐದು ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ. ನಿಮ್ಮ ಇಷ್ಟದ ವಸ್ತುಗಳನ್ನು ಕೊಂಡೊಯ್ಯಬಹುದು. ಯಾಕೆ ಮತ್ತೆ ನಾನು ಇವ್ರ ಜೊತೆ ಒಂದು ಪ್ರಶ್ನೆ ಕೇಳೋದು, ಯಾಕೆ ಇಷ್ಟು ಕಡಿಮೆ ರೇಟಿಗೆ ಕೊಡ್ತಾ ಇದ್ದೀರಾ ಅಂತ?
ಇಲ್ಲ ಸರ್, ನಾನು ಸ್ಪೆಷಲ್ ನಾವು ಪರ್ಚೇಸ್ ಮಾಡೋದು ಆ ಥರ ಬಲ್ಕ್ ಪರ್ಚೇಸ್ ಮಾಡಿರ್ತೀವಿ, ಟಾರ್ಗೆಟ್ ಮಾಡಿ ಪರ್ಚೇಸ್ ಮಾಡ್ತೀವಿ.
ಓಕೆ ಓಕೆ
ನಾವು ಎಲ್ಲಾದರೂ ನಾವು ನೋಡಿ, ನಾವು ಈಗ ನಾವು ಕೊಡಗಿನವರು ಬೇಸಿಕ್ಲಿ, ನಾವು ಇಲ್ಲಿ ಬಂದು ಬಿಸ್ನೆಸ್ ಮಾಡ್ಬೇಕಂದ್ರೆ ನಮ್ಮ ಹತ್ರ ಏನಾದ್ರು ಡಿಫ್ರೆಂಟ್ ಆಗಿ ಕಾಣಬೇಕು.
ಹೌದು ಹೌದು
ಅದಕ್ಕೆ ನಾವು ಕಸ್ಟಮರ್ಗೆ ಕಸ್ಟಮರಿಗೆ ಏನಾದರೂ ಬೆನಿಫಿಟ್ ಇಲ್ಲ ಅಂದ್ರೆ ಕಸ್ಟಮರ್ ಬರಲ್ಲ ಅಲ್ವಾ?
ಓಕೆ ಹೌದು
ಹಾಗೆ ಅವ್ರಿಗೆ ನಾವೇನು ಬೆನಿಫಿಟ್ ಮಾಡಿ ನಾನು ಮಾರ್ಕೆಟ್ ಹುಡುಕಿ ಹುಡುಕಿ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ತೇವೆ, ಬಲ್ಕ್ ಪರ್ಚೇಸ್ ಮಾಡ್ತೇವೆ, ಮತ್ತೆ ಮಾರ್ಜಿನ್ ಕಡಿಮೆ ಇಡ್ತೇವೆ.
ಓಕೆ ಓಕೆ
ಪ್ಲಸ್ ನಮ್ಮದು ಶಾಪ್ ನೋಡಿ, ಶಾಪ್ ಸೆಟಪ್ ಹಿಂಗೆ ಇರುತ್ತೆ.
ಹೌದು ಓಕೆ
ನಾವೇ ನಾವೇ ಡೆಕೋರೇಷನ್ ಮಾಡ್ಕೊಳ್ಳೋದು, ಯಾವ್ದು ದುಡ್ಡು ಖರ್ಚು ಮಾಡಿ ಡೆಕೋರೇಷನ್ ಮಾಡ್ಕೊಳ್ಳಲ್ಲ.
ಓಕೆ
ಹಂಗೆ ಏನೆಲ್ಲ ಸೇವ್ ಮಾಡ್ಲಿಕ್ಕೆ ಆಗುತ್ತೋ ಅದೆಲ್ಲ ಸೇವ್ ಮಾಡೋ ಕಡೆಯಿಂದ ಸೇವ್ ಮಾಡ್ಬೋದು ಅಂದ್ಬಿಟ್ಟು ಪ್ರೈಸ್ ಕಡಿಮೆ ಹಾಕಿರ್ತೇವೆ.
ಗ್ರಾಹಕರಿಗೆ ಕಡಿಮೆ ಕೊಡ್ತಾ ಇದ್ದೀರಾ ಅಲ್ವಾ?
ಹೌದು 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 ಅಷ್ಟೇ.
ಓಕೆ, ಇವಾಗ ನೀವು ಬರ್ತಕ್ಕಂಥ ಗ್ರಾಹಕರುಗಳು ಕೂಡ ಬಂದು ನೋಡಿ, ಚೆಕ್ ಮಾಡಿ, ಮುಟ್ಟಿ, ಫೀಲ್ ಮಾಡಿ ನಂತರ ತಕೊಂಡು ಹೋಗ್ಬೋದು.
ಹೌದು, ಎಲ್ಲ ಲೈವ್ ಇದೆ ಸರ್, ಎಲ್ಲ ಇದೆ. ಎಲ್ಲ ಕೆಳಗೆ ಕೈ ಮುಟ್ಟುವಂಗೆ ಒಂದೊಂದು ಬ್ಯಾಂಡು ನಾವು ಕೈ ಮುಟ್ಟುವಂಗೆ ಇಟ್ಟಿದ್ದೀವಿ.
ಇದೆ. ಓಕೆ, ಹೌದು,
ಎಲ್ಲ ನೋಡ್ಬಿಟ್ಟು ಮಾರ್ಗ ಅವ್ರು ಬಂದ್ರೆ ಗೊತ್ತಾಗುತ್ತೆ. ಕಸ್ಟಮರ್ ನೋಡಿ, ಗ್ರಾಹಕರು ಇದ್ರ ಮುಂಚೆನೂ ಐಟಮ್ಗಳಲ್ಲಿ ತಗೊಂಡಿರ್ತಾರೆ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ ವ್ಯತ್ಯಾಸ.
ಗೊತ್ತಾಗುತ್ತೆ, ತಕೊಂಡಿರ್ತಾರೆ.
ನಾವೇನು ಇಲ್ಲಿ ನಾವು ಬಾಯಲ್ಲಿ ಹೇಳ್ಬಿಟ್ಟು ಏನು ಕೊಡ್ಲಿಕ್ಕೆ ಆಗಲ್ಲ, ಹೌದಲ್ವಾ?
ಓಕೆ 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 ಅಲ್ವಾ?
ನಾವು ಬಾಯಲ್ಲಿ ಹೇಳಿ ಕೊಡ್ಲಿಕ್ಕೆ ಆಗಲ್ಲ.
ಹೌದು, ಎಸ್,
ಎಲ್ಲ ಎಲ್ಲ ಮೆಟೀರಿಯಲ್ ಪರ್ಚೇಸ್ ಮಾಡಿರ್ತಾರೆ ಅವ್ರು ಆಲ್ರೆಡಿ.
ಹೌದು.
ಆ ಪ್ರೈ ಅದೇ ಐಟಮ್ಗಳು ನಮ್ಮ ಹತ್ರ ಇರುತ್ತೆ, ಅವ್ರ ರೇಟ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಓಕೆ, ಮತ್ತೊಂದು ವಿಚಾರ, ನಾವು ಎಲ್ಲ ಕಡೆಗಳಲ್ಲಿ ಇವರ ಮಹಾಲಾಭ ಅಥವಾ ಮಹಾಮಾರ್ಟ್ನ ವಿಡಿಯೋಗಳನ್ನು ಹಾಕಿದಾಗ ನಮ್ಮೂರಿಗೆ ಬನ್ನಿ, ನಮ್ಮೂರಿಗೆ ಬನ್ನಿ, ಲಾಸ್ಟ್ ಟೈಮ್ ಇಲ್ಲಿಗೆ ಪುತ್ತೂರಿಗೆ ಬನ್ನಿ, ಉಪ್ಪಿನಂಗಡಿ ಬನ್ನಿ ಅಂತ ಹೇಳಿದ್ರಿ. ಅದಕ್ಕಾಗಿ ಈ ಬಾರಿ ಉಪ್ಪಿನಂಗಡಿಗೆ ಬಂದಿರುವಾಗ ಕೂಡ ಬಂದು ವಿಡಿಯೋವನ್ನ ಮಾಡಿದ್ದೀನಿ. ಒಂದು ಬಾರಿ ನೀವು ವಿಸಿಟ್ ಅನ್ನ ಕೊಟ್ರೆ ಖಂಡಿತವಾಗ್ಲೂ ಇಲ್ಲಿರ್ತಕ್ಕಂಥ ಐಟಮ್ಸ್ಗಳ ಪರಿಚಯ ಆಗುತ್ತೆ. ಕಳೆದ ಬಾರಿ ಮಿಲಿಯನ್ ಮಿಲಿಯನ್ ವ್ಯೂಸ್ಗಳ ಮೂಲಕ ಅದರ ಲಾಭವನ್ನು ಪಡ್ಕೊಂಡಿದ್ದಾರೆ.
ಹೌದು ಹೌದು ಹೌದೌದು
ಅದಕ್ಕಾಗಿ ಈ ಬಾರಿ ಉಪ್ಪಿನಂಗಡಿ ಅವರಿಗೆ ದೊಡ್ಡ ಲಾಭ ಇದು, ಹಣದಲ್ಲಿ ಮಾಡ್ತಕ್ಕಂಥ ಲಾಭ.
ಹೌದೌದು
ಅದಕ್ಕಾಗಿ ಮಹಾಮಾರ್ಟ್ ನಮ್ಮ ಉಪ್ಪಿನಂಗಡಿಯಲ್ಲಿ ಬನ್ನಿ, ಫೀಲ್ ಮಾಡಿ.
ಹೌದೌದು
ಎಷ್ಟು ದಿನ ಇರ್ಬೋದು ಅಂತ ಕೇಳ್ಬೋದಾ ಈ ಬಾರಿ ಕೂಡ?
ಇರ್ತೀವಿ ನಾವು ಒಂದು ನೈಂಟಿ ಡೇಸ್ ಮೇಲ್ಗಡೆ ಇರ್ತೇವೆ ಇರ್ತೇವೆ.
ಇರ್ತೀರಲ್ವಾ? ಓಕೆ, ಅಂದ್ರೆ
ಹಾಂ, ನಾ ಮತ್ತೆ ದ ಒಂದು ಲಾಸ್ಟ್ ವಿಡಿಯೋದಲ್ಲಿ ಒಳ್ಳೆ ರಿಪ್ಲೈ ಕೊಟ್ಟಿದ್ದಾರೆ ಕಸ್ಟಮರ್, ಒಳ್ಳೆ ಹ್ಯಾಪಿ ಇದ್ದಾರೆ.
ಹೌದು, ಓಕೆ,
ಅದೇ ಥರ ನಮ್ಮ ವಿಸಿಟ್ ಮಾಡಲಿ, ಸಹಕರಿಸಲಿ, ನಾವು ಅವರಿಗೆ ಯಾವತ್ತೂ ಚಿರಋಣಿಯಾಗಿ ಇರುತ್ತೇವೆ.
ಖಂಡಿತ.
ಹೌದೌದು
ಓಕೆ, ಒಂದು ತೊಂಬತ್ತು ದಿನ ಇರ್ತೀವಿ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದಕ್ಕಿಂತ ಮೊದಲು ನಿಮಗೆ ಬೇಕಾಗಿರುವಂತಹ ಐಟಮ್ಸ್ ಅನ್ನ ಬಂದು ಪಡ್ಕೊಂಡು ಹೋಗಿ. ವಿಡಿಯೋದಲ್ಲಿ ಕೆಲವೇ ಕೆಲವು ಐಟಮ್ಸ್ ಮಾತ್ರ ತೋರಿಸಿದೀವಿ, ಆದ್ರೆ ಐದು ರೂಪಾಯಿಗೆ ಐದು ಸಾವಿರಕ್ಕಿಂತ ಅಧಿಕವಾಗಿರುವಂತಹ ಐಟಮ್ಸ್ಗಳು ನಮ್ಮ ಉಪ್ಪಿನ ಅಂಗಡಿಯಲ್ಲಿ ಮಹಾಮಾರ್ಟ್ ಮೂಲಕ ಬರ್ತಾ ಇದೆ.
ಹೌದೌದು.
ಹಾಗಿದ್ರೆ ಸಮಯ ವ್ಯರ್ಥ ಇಲ್ಲದೆ ಬನ್ನಿ, ನಿಮಗೆ ಬೇಕಾಗಿರುವಂತಹ ವಸ್ತುಗಳನ್ನ ಪಡ್ಕೊಳ್ಳಿ, ಖುಷಿಯಾಗಿರಿ ಅಂತ ಹೇಳಿಕೊಳ್ತಾ ಒಳ್ಳೆ ಮಾಹಿತಿ ಹಾಗೆಯೇ ಉಪ್ಪಿನ ಅಂಗಡಿಗೆ ಬಂದಿರೋದಕ್ಕೆ ನಿಮಗೆ ಸ್ವಾಗತ. ಹಾಗೆ ಧನ್ಯವಾದದೊಂದಿಗೆ Video end ಮಾಡ್ತಾ ಇದ್ದೀನಿ.
Thank you thank you.
ನಿಮ್ಮೆಲ್ಲರ ಆಗಮನದ ನಿರೀಕ್ಷೆಯಲ್ಲಿ ಮಹಾಮಾರ್ಟ್ ಉಪ್ಪಿನಂಗಡಿ. Thank you.